ಒಂದು ಟೀಮು ಅಡ್ವೆಂಚರಿಂಗ್ ಅನ್ನ ಮಾಡೋದಿಕ್ಕೇನೆ ಬರುತ್ತೆ. ಆದ್ರೆ ಅವರಿಗೆ ಎಂತ ಕಷ್ಟಗಳು ಎದುರಾಗುತ್ತೆ ಅಂದ್ರೆ ಅವರ ಕಲ್ಪನೆ ಕೂಡ ಮಾಡೋದಿಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಇವರ ಟೀಮಲ್ಲಿರೋ ಒಬ್ಬೊಬ್ಬ ಮೆಂಬರುವೆ ಕೂಡ ತುಂಬಾನೇ ಅಮಾನುಷವಾಗಿ ಮಾಯವಾಗ್ತಾರೆ. ಸೊ ಅವ್ರನ್ನ ಹುಡುಕಿ ನೋಡೋಣ ಅಂತ ಟ್ರೈ ಮಾಡಿದ್ರೆ ಎಲ್ಲರುವೆ ತುಂಬಾನೇ ಭೀಕರವಾಗಿ ಸತ್ತೋಗಿರ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಆ ಕಾಡಲ್ಲಿ ಏನ್ ನಡೀತಿದೆ? ಆ ರೀತಿ ಅಮಾನುಷವಾಗಿ ಇವರ ಕಥೆಯನ್ನ ಮುಗಿಸ್ತಿರೋರಾದ್ರೂ ಯಾರು? ಅಂಡ್ ಆ ಪ್ರಾಬ್ಲಮ್ ಅನ್ನ ಫೇಸ್ ಮಾಡಿ ಯಾರೆಲ್ಲ ಕೊನೆಗೆ ಬದುಕುಳಿತಾರೆ ಎನ್ನುವ ಮೂವಿಯನ್ನೇ ನೋಡೋಣ. ಅಂಡ್ ಆ ಮೂವಿಯ ಹೆಸರು ಬಂದು ಹೈಲಾನೆ. ಸೊ ವಿಡಿಯೋ ಅಂತೂ ನಿಮ್ಮನ್ನ ನಡುಗಿಸುವಷ್ಟು ಸಖತ್ತಾಗಿರ್ತಾ ಇದೆ. ಆದ್ರಿಂದ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸರಿ, ತಡ ಮಾಡೋದ್ ಬೇಡ, ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ನಮ್ಗೆ ಐದು ಜನರನ್ನ ತೋರಿಸ್ತಾರೆ. ಅಂಡ್ ಇವ್ರೆಲ್ರೂ ಸೇರ್ಕೊಂಡು ಒಂದು ಡೇಂಜರಸ್ ಆದ ಟ್ರೆಕ್ಕಿಂಗ್ ಅನ್ನ ಮಾಡೋದಕ್ಕಾಗಿನೇ ಪ್ಲಾನ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಫ್ರೆಡ್ ಮತ್ತೆ ಲೂಯಿಕ್ ಅನ್ನುವ ಇಬ್ಬರನ್ನ ತೋರಿಸ್ತಾರೆ. ಅಂಡ್ ಇವ್ರಿಬ್ರಿಗೂ ಗರ್ಲ್ ಫ್ರೆಂಡ್ ಕೂಡ ಇರ್ತಾ ಇದ್ದು ಅವರು ಕೂಡ ಅಡ್ವೆಂಚರಿಗೆನೆ ಬಂದಿದ್ದಾರೆ. ಅಂಡ್ ಅವರ ಹೆಸರು ಬಂದು ಕ್ಲೋರಿ ಮತ್ತೆ ಕರೀನ್. ಅಂಡ್ ಇವರ ಜೊತೆಗೆ ಗಿಲೋಮ್ ಅನ್ನುವ ಮತ್ತೊಬ್ಬ ವ್ಯಕ್ತಿ ಕೂಡ ಆಡ್ ಆಗ್ತಾನೆ. ಅಂಡ್ ಈ ಗಿಲೋಮ್ ಬರ್ಬೇಕಾದ್ರೆ ಲೋಯಿಕು ಒಂದು ಕ್ಷಣ ಟೆನ್ಷನ್ಗೆ ಒಳಗಾಗ್ತಾನೆ. ಅಂಡ್ ಇದನ್ನ ನೋಡುವ ಫ್ರೆಡ್, ಲೋ ಮಚ್ಚ, ನೀನು ಟೆನ್ಷನ್ ಆಗ್ಬೇಡ ಕಣೋ, ನಾವು ಅಡ್ವೆಂಚರಿಗೆ ಹೋಗ್ತಾ ಇದೀವಿ, ಈ ಗಿಲೋಮ್ ಬರೋದ್ರಿಂದ ಯಾವ್ದೇ ಪ್ರಾಬ್ಲಮ್ ಆಗಲ್ಲ, ನೀನು ಚಿಂತೆ ಮಾಡ್ಬೇಡ ಕಣೋ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಇವಾಗ ಈ ಲೋಯಿಕ್ ನ ಗರ್ಲ್ ಫ್ರೆಂಡ್ ಆಗಿರುವ ಕ್ಲೋರಿ ಕೂಡ ಚಿಂತೆಗೆ ಒಳಗಾಗ್ತಾಳೆ. ಯಾಕಂದ್ರೆ ಈ ಗಿಲೋಮು ಬೇರೆ ಯಾರು ಅಲ್ಲ, ನಮ್ಮ ಕ್ಲೋರಿ ಅವಳ ಎಕ್ಸ್ ಬಾಯ್ ಫ್ರೆಂಡ್. ಸೊ ಇವಾಗ ಇವನು ಮತ್ತೆ ಬಂದಿದ್ದಾನೆ ಅಂದ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಆದ್ರಿಂದಾನೇ ಈ ಲೋಯಿಕ್ ಮತ್ತೆ ಕ್ಲೋರಿ ಇಬ್ಬರುವೆ ಟೆನ್ಷನ್ ಆಗಿದ್ದಾರೆ. ಅಂಡ್ ಇದನ್ನ ನೋಡುವ ನಮ್ಮ ಕರೀನು, ಲೇ ಚಿಂತೆಯನ್ನ ಮಾಡ್ಬೇಡ ಕಣೆ, ಅವನು ನಿನ್ನನ್ನ ಲವ್ ಮಾಡಿದ್ದು ನಾಲ್ಕು ವರ್ಷಗಳ ಹಿಂದೆ ಅಲ್ವಾ, ಬಟ್ ಆದ್ರೆ ಇವಾಗ ಎಲ್ಲವನ್ನ ಮರೆತು ನಾರ್ಮಲ್ ಆಗ್ಬಿಟ್ಟಿದ್ದಾನೆ. ಅಂಡ್ ಇವಾಗ ನಾವು ಬಂದಿರೋದು ಒಂದು ಅಡ್ವೆಂಚರ್ ಅನ್ನ ಎಂಜಾಯ್ ಮಾಡೋದಿಕ್ಕೆ, ಅದ್ರ ಕಡೆ ಗಮನವನ್ನ ಕೊಡೆ ಅನ್ನೋದಾಗಿನೇ ಹೇಳ್ತಾಳೆ. ಅಂಡ್ ಇವಾಗ ಐದು ಜನರುವೆ ಸೇರ್ಕೊಂಡು ಒಂದು ಸೆಲ್ಫಿಯನ್ನ ತಗೊಳ್ತಾರೆ. ನೆಕ್ಸ್ಟ್ ನಮ್ಮ ಟ್ರೆಕ್ಕಿಂಗ್ ಅನ್ನ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲರುವೆ ಸೇರ್ಕೊಂಡು ಒಂದು ಹ್ಯಾಪಿ ಆದ ಜರ್ನಿಯನ್ನ ಶುರು ಮಾಡ್ತಾರೆ. ಅಂಡ್ ಇದೇ ರೀತಿ ಟ್ರಾವೆಲ್ ಅನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಬೆಟ್ಟ ಗುಡ್ಡಗಳನ್ನ ನೋಡ್ಕೊಂಡು ಒಂದು ನೆಕ್ಸ್ಟ್ ಲೆವೆಲ್ ನ ಎಕ್ಸ್ಪೀರಿಯನ್ಸ್ ಅನ್ನ ಫೀಲ್ ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಕ್ಲೋರಿ ಈ ಗಿಲೋಮ್ನ ವಿಷಯವನ್ನ ಇಟ್ಕೊಂಡು ಇನ್ನವೇ ಬೇಜಾರಾಗಿದ್ದಾಳೆ. ನೆಕ್ಸ್ಟ್ ಇವರು ಟ್ರಾವೆಲ್ ಅನ್ನ ಮಾಡ್ಕೊಂಡು ಒಂದು ಕಾಡಿನ ಒಳಗಡೆಗೆನೆ ಬರ್ತಾರೆ. ಅಂಡ್ ಮುಂದಕ್ಕೆ ನಾವು ಕಾರಲ್ಲಿ ಹೋಗೋದಿಕ್ಕಾಗೋದಿಲ್ಲ, ನಡ್ಕೊಂಡು ಹೋಗ್ಬೇಕು ಅಂತ ಅವರ ಕಾರನ್ನ ಒಂದು ಜಾಗದಲ್ಲಿ ಪಾರ್ಕ್ ಮಾಡಿ ನಡೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಂಡ್ ನಾವು ಒಂದು ಬೆಟ್ಟದ ತುದಿಯವರೆಗೂ ಟ್ರಾವೆಲ್ ಅನ್ನ ಮಾಡ್ಬೇಕು. ಆ ನಂತರ ವ್ಯೂ ಪಾಯಿಂಟ್ ಗೆ ತಲುಪಿ ಎಲ್ಲವನ್ನ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿ ಕೊನೆಗೆ ಸಂಜೆಯಷ್ಟರಲ್ಲಿ ನಾವು ರಿಟರ್ನ್ ಆಗ್ಬಿಡ್ಬೇಕು ಅಂತ ಮಾತಾಡ್ಕೊಂಡೆ ತುಂಬಾನೇ ಭಯಂಕರವಾದ ಬೆಟ್ಟಗಳಿರುವ ಜಾಗದ ಕಡೆಗೆ ಬರ್ತಾರೆ. ಅಂಡ್ ಇದೇ ರೀತಿ ಬರ್ಬೇಕಾದ್ರೆ ನಮ್ಮ ಕ್ಲೋರಿ ಗಿಲೋಮ್ನ ಹತ್ರ ಮಾತಾಡೋದಿಕ್ಕಾಗಿ ನೋಡ್ತಾಳೆ. ನನ್ನನ್ನ ಬಿಟ್ಟು ನಾಲ್ಕು ವರ್ಷಗಳಾಗ್ಬಿಟ್ಟಿದೆ ಅಲ್ವಾ, ಬಟ್ ಆದ್ರೆ ಇವಾಗ ಏನಕ್ಕೆ ನಮ್ಮ ಜೊತೆ ಅಡ್ವೆಂಚರಿಗೆ ಬಂದಿದ್ಯಾ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಗಿಲೋಮು ಹಳೆದನ್ನೆಲ್ಲ ಮರೆತು ನಿನ್ನ ಜೊತೆ ಹೊಸದಾಗಿ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಂಡು ನಾರ್ಮಲ್ ಆದ ಫ್ರೆಂಡ್ ಆಗಿ ಇರೋದಿಕ್ಕೆ ಟ್ರೈ ಅನ್ನ ಮಾಡ್ತಿದೀನಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಕ್ಲೋರಿ ಇದನ್ನ ಕೇರೆ ಮಾಡ್ದಿರಾ ಏನನ್ನವೇ ಮಾತಾಡದೆ ಸೈಲೆಂಟ್ ಆಗಿನೇ ನಡ್ಕೊಂಡು ಬರ್ತಾಳೆ. ಅಂಡ್ ಇದೇ ರೀತಿ ಇವ್ರು ನಡ್ಕೊಂಡು ಬರ್ಬೇಕಾದ್ರೆ ಮುಂದಕ್ಕೆ ಹೋಗೋದಿಕ್ಕೆ ದಾರಿನೇ ಇರೋದಿಲ್ಲ.
ಆದ್ರಿಂದ ನಮ್ಮ ಫ್ರೆಡ್ ಒಂದು ಬೆಟ್ಟವನ್ನ ಹತ್ಕೊಂಡು, ನೀವೆಲ್ರೂ ಕೆಳಗಡೆನೆ ನಿಂತಿರಿ, ನಾನು ಸ್ವಲ್ಪ ಮೇಲೆ ಹೋಗಿ ಮುಂದೆ ಹೋಗೋದಕ್ಕೆ ದಾರಿ ಇದ್ಯಾ ಇಲ್ವಾ ಅನ್ನೋದಾಗಿ ನೋಡ್ತೀನಿ. ಒಂದ್ ವೇಳೆ ಚೆನ್ನಾಗಿರುವ ದಾರಿ ಇದ್ರೆ ಕಂಟಿನ್ಯೂ ಅನ್ನ ಮಾಡೋಣ, ಇಲ್ಲಾಂದ್ರೆ ಬೇರೆ ದಾರಿಯನ್ನು ಹುಡುಕ್ಬೇಕಾಗುತ್ತೆ ಅನ್ನೋದಾಗಿ ಬೆಟ್ಟದ ಮೇಲ್ಗಡೆಗೆ ಹತ್ತುತ್ತಾನೆ. ಗಾಯ್ಸ್, ನಾವು ದಾರಿಯಲ್ಲಿ ನಡ್ಕೊಂಡು ಮುಂದಕ್ಕಂತೂ ಹೋಗೋದಿಕ್ಕೆ ಆಗೋದಿಲ್ಲ. ಬಟ್ ಆದ್ರೆ ಇವಾಗ ನಾನು ಮೇಲಕ್ಕೆ ಹತ್ತಿದ್ದೀನಿ ಅಲ್ವಾ, ಈ ಬೆಟ್ಟವನ್ನ ಹತ್ತಿ ಹೋದ್ರೆ ನಮ್ಗೆ ದಾರಿ ಸಿಗುತ್ತೆ. ಸೊ ಎಲ್ರುವೆ ನನ್ನನ್ನ ಫಾಲೋ ಮಾಡ್ಕೊಂಡು ನನ್ನ ಜೊತೆಯಾಗಿನೇ ಬನ್ನಿ ಅಂತ ಒಂದು ಉದ್ದವಾದ ಹಗ್ಗವನ್ನ ಬಂಡೆಗೆನೆ ಕಟ್ಟಿ ಕೆಳಗಡೆಗೆನೆ ಎಸಿತಾನೆ. ನಂತರ ನಮ್ಮ ಎಲ್ಲಾ ಟೀಮ್ ಅವ್ರೇ ಸರಿ ಓಕೆ ಅಂತ ಆ ಹಗ್ಗವನ್ನ ಹಿಡ್ಕೊಂಡು ತುಂಬಾನೇ ಕಷ್ಟವನ್ನ ಪಟ್ಟಿ ಆ ಬೆಟ್ಟದ ಮತ್ತೊಂದು ಭಾಗಕ್ಕೆನೆ ಬಂದು ತಲುಪ್ತಾರೆ. ಸರಿ ಓಕೆ, ಇಲ್ಲಿಂದ ಮುಂದಕ್ಕೆ ಹೋಗೋಣ ಅಂತ ನೋಡ್ಬೇಕಾದ್ರೆ ಬೆಟ್ಟಗಳ ತುದಿಯಲ್ಲಿ ಒಂದು ದಾರಿ ಇವರಿಗೆ ಕಾಣಿಸುತ್ತೆ. ಬಟ್ ಆದ್ರೆ ಅದು ನೋಡೋದಿಕ್ಕೆ ಎಷ್ಟೊಂದು ಡೇಂಜರಸ್ ಆಗಿದೆ ಅಂದ್ರೆ ನಿಜಕ್ಕೂ ಎದೆ ನಡುಗುವಷ್ಟು ಭಯಾನಕವಾಗಿರುತ್ತೆ. ಆದ್ರೂ ಕೂಡ ಬೇರೆ ದಾರಿ ಇಲ್ಲ, ಮುಂದಕ್ಕೆನೆ ಹೋಗೋಣ ಅಂತ ಬಂಡೆ ಕಲ್ಲುಗಳನ್ನ ಹಿಡ್ಕೊಂಡು ಸಾಲಾಗಿನೇ ನಡ್ಕೊಂಡು ಹೋಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲದೆ ಇದೊಂದು ತುಂಬಾನೇ ಫೇಮಸ್ ಆದ ಮತ್ತು ಡೇಂಜರಸ್ ಆಗಿರುವ ಟ್ರೆಕ್ಕಿಂಗ್ ನ ಪ್ಲೇಸು. ಆದ್ರಿಂದ ಯಾರಿಗೆ ಧೈರ್ಯವಿರುತ್ತೋ ಅವರು ಟ್ರೆಕ್ಕಿಂಗ್ ಅನ್ನ ಮಾಡ್ಲಿ ಅಂತ ಈ ಬಂಡೆಯ ಮೇಲೆ ಕೇಬಲ್ ಗಳನ್ನ ಸೆಟ್ ಮಾಡಿ ಮಡಗಿರ್ತಾರೆ. ಸೊ ನಮ್ಮ ಟೀಮ್ ಅವರು ಕೂಡ ತಮ್ಮ ಹುಕ್ಕುಗಳನ್ನ ಕೇಬಲ್ಗೆನೆ ಜಾಯಿಂಟ್ ಅನ್ನ ಮಾಡಿ ಎಲ್ಲರುವೆ ಈ ಭಯಾನಕ ಪ್ಲೇಸ್ ನಲ್ಲಿ ನಡೆಯೋದಿಕ್ಕೆ ಶುರು ಮಾಡ್ತಾರೆ. ಅಂಡ್ ಶುರುನಲ್ಲಿ ಎಲ್ಲನವೇ ನಾರ್ಮಲ್ ಆಗಿನೇ ಇದೆ. ಸೊ ನಮ್ಮ ಟೀಮ್ ನವ್ರು ಕೂಡ ತುಂಬಾನೇ ಹ್ಯಾಪಿ ಆಗೋದಿಕ್ಕೆ ಶುರುವಾಗ್ತಾರೆ. ಯಾಕಂದ್ರೆ ಇದೇ ರೀತಿ ಅಡ್ವೆಂಚರಿಂಗ್ ಅನ್ನ ಮಾಡ್ಬೇಕು ಅನ್ನೋದಾಗಿನೇ ಇಬ್ರು ಬಂದಿದ್ದಾರೆ ಅಲ್ವಾ. ಬಟ್ ಆದ್ರೆ ಈ ಲೋಯಿಕಿಗೆ ತುಂಬಾನೇ ಭಯವಾಗೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಇವನು ಸ್ವಲ್ಪ ಹೆದ್ರು ಪುಕ್ಲ ಗಾಯ್ಸ್, ಎತ್ತರವನ್ನ ಕಂಡ್ರೆ ಇವನಿಗೆ ಭಯವಾಗುತ್ತೆ. ಆದ್ರಿಂದ ಇವನು ತುಂಬಾನೇ ಹೆದರ್ಕೊಳ್ಬೇಕಾದ್ರೆ ಅವನ ಗರ್ಲ್ ಫ್ರೆಂಡ್ ಆಗಿರುವ ಕ್ಲೋರಿ, ನೀನು ಯಾವ್ದೇ ರೀತಿ ಭಯವನ್ನ ಪಡ್ಬೇಡ, ಯಾಕಂದ್ರೆ ನಿನ್ನ ಜೊತೆಯಾಗಿ ನಾನಿದ್ದೀನಿ, ಸೊ ಯಾವ್ದೇ ಪ್ರಾಬ್ಲಮ್ ಬಂದ್ರೆ ಕಾಪಾಡ್ಕೊಳ್ತೀನಿ ಅಂತ ಧೈರ್ಯವನ್ನ ತುಂಬ್ತಾಳೆ. ಅಂಡ್ ಇದೇ ರೀತಿ ಕಷ್ಟಪಟ್ಟು ಟ್ರಾವೆಲ್ ಅನ್ನ ಮಾಡ್ಕೊಂಡು ಆ ಬೆಟ್ಟದ ತುದಿಗೆನೆ ಬಂದು ತಲುಪ್ತಾರೆ. ಅಂಡ್ ಈ ಬೆಟ್ಟದ ಕೊನೆಯ ಪಾಯಿಂಟಿಗೆ ತಲುಪಿರೋದ್ರಿಂದ ಇವರು ಈ ಬೆಟ್ಟದಿಂದ ಮತ್ತೊಂದು ಬೆಟ್ಟಕ್ಕೆನೆ ಹೋಗ್ಬೇಕು. ಅಂಡ್ ಎರಡು ಬೆಟ್ಟಗಳ ನಡುವೆ ಒಂದು ಸಣ್ಣದಾದ ಬ್ರಿಡ್ಜ್ ಅನ್ನ ಕಟ್ಟಿದ್ದಾರೆ. ಅಂಡ್ ಎಲ್ರಿಗಿಂತ ಮುಂದೆ ಬರ್ತಿರೋದು ನಮ್ಮ ಫ್ರೆಡ್ ಅಲ್ವಾ. ಸೊ ಈ ಬೆಟ್ಟದಿಂದ ಮತ್ತೊಂದು ಬೆಟ್ಟಕ್ಕೆ ತಲುಪಬೇಕು ಅಂದ್ರೆ ಇರೋದು ಕೇವಲ ಇದೊಂದೇ ದಾರಿ. ಈ ಸಣ್ಣದಾದ ಕೇಬಲ್ ಬ್ರಿಡ್ಜ್ ಅನ್ನ ನಾವು ಕ್ರಾಸ್ ಅನ್ನ ಮಾಡ್ಬೇಕು. ಆದ್ರಿಂದ ಎಲ್ರಿಗಿಂತ ಮೊದ್ಲು ನಾನೇನೆ ಹೋಗ್ತೀನಿ. ಅಂಡ್ ಇವಾಗ ಬರುತ್ತೆ ನೋಡಿ ನಮ್ಮ ಅಡ್ವೆಂಚರ್ ನ ಒಂದು ಸೂಪರ್ ಆದ ಮಜಾ ಅನ್ನೋದಾಗಿನೇ ಹೇಳಿ ಆ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡೋದಿಕ್ಕೇನೆ ಬರ್ತಾನೆ. ಅಂಡ್ ಎಲ್ರು ಒಂದೇ ಸಲ ಹೋಗೋದಿಕ್ಕೆ ಆಗಲ್ಲ, ಆದ್ರಿಂದ ಒಬ್ರ ನಂತರ ಒಬ್ರು ಹೋಗೋಣ. ಯಾರಿಗೊತ್ತು ಹಳೆ ಕಾಲದ ಬ್ರಿಡ್ಜ್ ಆಗಿರೋದ್ರಿಂದ ಯಾವಾಗ ಕಿತ್ತೋಗ್ಬಿಡುತ್ತೋ ಗೊತ್ತಿಲ್ಲ ಅನ್ನೋದಾಗಿ ಹೇಳಿ ನಮ್ಮ ಫ್ರೆಡ್ ಆ ಬ್ರಿಡ್ಜ್ ಅನ್ನ ಸೂಪರ್ ಆಗಿನೇ ಕ್ರಾಸ್ ಮಾಡ್ತಾನೆ. ನೆಕ್ಸ್ಟ್ ಇದೇ ರೀತಿಯಾಗಿನೇ ನಮ್ಮ ಟೀಮ್ ಅಲ್ಲಿ ಇರ್ತಾ ಇರುವ ಬೇರೆಯೊಬ್ರು ಕೂಡ ಸೂಪರ್ ಆಗಿನೇ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡ್ತಾರೆ. ಬಟ್ ಆದ್ರೆ ಇನ್ನವೇ ಉಳ್ಕೊಂಡಿರೋದು ಅಂದ್ರೆ ನಮ್ಮ ಲೋಯಿಕ್ ಮತ್ತೆ ಕರೀನ್. ಮೊದ್ಲೇನೆ ಈ ಲೋಯಿಕು ಹೆದ್ರು ಪುಕ್ಲ ಅಲ್ವಾ, ಆದ್ರಿಂದ ಬೈ ಮಿಸ್ ಆಗಿ ಕೆಳಗಡೆಗೆ ನೋಡ್ಬಿಡ್ತಾನೆ.
ಅಷ್ಟೇ ಇವಾಗ ಗಾಣ್ ಗಾಬರಿಯಾಗಿ ಮುಂದಕ್ಕೆನೆ ಹೋಗ್ದಿರ ಅದೇ ಜಾಗದಲ್ಲಿ ನಿಂತ್ಕೋಬಿಡ್ತಾನೆ. ಆದ್ರಿಂದ ಅವನ ಗರ್ಲ್ ಫ್ರೆಂಡ್ ಆಗಿರುವ ಕ್ಲೋರಿ ಮುಂದಕ್ಕೆನೆ ಬಂದು, ಲೋ ನೀನು ಚಿಂತೆಯನ್ನ ಮಾಡ್ಬೇಡ, ನಿನ್ನ ಜೊತೆಯಾಗಿ ನಾನಿದ್ದೀನಿ, ಸೊ ಧೈರ್ಯವನ್ನ ಮಾಡ್ಕೊಂಡು ಮುಂದಕ್ಕೆನೆ ಕಾಲಿಟ್ಟು ಬಾ ಅನ್ನೋದಾಗಿ ಅವನನ್ನ ಸೇಫ್ ಆಗಿನೇ ಕರ್ಕೊಂಡು ಬ್ರಿಡ್ಜ್ ಅನ್ನವೇ ಕ್ರಾಸ್ ಅನ್ನ ಮಾಡ್ತಾಳೆ. ಅಂಡ್ ಇವಾಗ ಕೊನೆಯಲ್ಲಿ ಉಳ್ಕೊಂಡಿರೋದು ನಮ್ಮ ಕರೀನ್ ಒಬ್ಳೇನೆ. ಸರಿ ನಾವು ಕೂಡ ಹೋಗ್ಬಿಡೋಣ ಅಂತ ಮಧ್ಯಭಾಗಕ್ಕೆ ಬರ್ಬೇಕಾದ್ರೆ ನಿಧಾನವಾಗಿ ಆ ಬ್ರಿಡ್ಜು ಮುರಿದೋಗೋದಿಕ್ಕೆ ಶುರುವಾಗುತ್ತೆ. ಸೊ ಇದನ್ನ ನೋಡುವ ನಮ್ಮ ಟೀಮ್ ನವರು ಆದಷ್ಟು ಬೇಗ ಬಂದ್ಬಿಡು ಅನ್ನೋದಾಗಿ ಕರೀತಾರೆ. ಅಂಡ್ ನಮ್ಮ ಕರೀನ್ ಕೂಡ ಭಯವನ್ನ ಪಡ್ಕೊಂಡು ತುಂಬಾನೇ ಬೇಗ ಬರೋದಿಕ್ಕೆ ಟ್ರೈ ಮಾಡ್ತಾಳೆ. ಆದ್ರೆ ಕೊನೆಗುವೆ ಆ ಬ್ರಿಡ್ಜು ಕನೆಕ್ಷನ್ ಅನ್ನ ಕಳ್ಕೊಂಡು ಕೆಳಗಡೆಗೆನೆ ಬಿದ್ದೋಗುತ್ತೆ. ಸೊ ಇವಾಗ ನಮ್ಮ ಕರೀನು ತುಂಬಾನೇ ಎತ್ತರವಾದ ಜಾಗದಲ್ಲಿ ಒಂದು ಕೇಬಲ್ ಅನ್ನ ಹಿಡ್ಕೊಂಡು ನೇತಾಡ್ತಾ ಇದ್ದಾಳೆ. ನಾವು ಹೇಗಾದ್ರೂ ಮಾಡಿ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡ್ಬಿಡೋಣ ಅಂತ ತುಂಬಾನೇ ಟ್ರೈ ಅನ್ನ ಮಾಡ್ತಾಳೆ. ಆದ್ರೆ ಅಂತಹ ಎತ್ತರವಾದ ಜಾಗದಲ್ಲಿ ಭಯವನ್ನ ಪಡ್ಕೊಂಡು ಮುಂದಕ್ಕೆ ಹೋಗೋದಿಕ್ಕೆ ಆಗತ್ತಾ? ಸೊ ಆಗ್ದಿರ ಒಂದು ಜಾಗದಲ್ಲೇ ನೇತಾಡ್ತಿರ್ತಾಳೆ. ಅಂಡ್ ಇದನ್ನ ನೋಡುವ ನಮ್ಮ ಫ್ರೆಡ್ ಒಂದು ಹಗ್ಗದ ತುಂಡನ್ನ ನಮ್ಮ ಕರೀನವ್ಳ ಕಡೆಗೆನೆ ಎಸಿತಾನೆ. ನಂತರ ಇವಾಗ ಎಲ್ಲರೂ ಸೇರ್ಕೊಂಡು ನಮ್ಮ ಕರೀನವ್ಳನ್ನ ಇವರ ಕಡೆಗೆ ಎಳ್ಕೋತಾರೆ. ಅಂಡ್ ಫೈನಲಿ ನಮ್ಮ ಕರೀನವ್ಳ ಕೈಯನ್ನ ಹಿಡ್ಕೊಂಡು ಆ ಬೆಟ್ಟದ ಮೇಲ್ಗಡೆಗೆ ಎಳ್ಕೋಬೇಕಾದ್ರೆ ಕೊನೆಯ ಕ್ಷಣದಲ್ಲಿ ಎಲ್ಲಾ ಕೇಬಲ್ಗಳೇ ಕಿತ್ತು ಕೆಳಗಡೆಗೆನೆ ಬಿದ್ದೋಗುತ್ತೆ. ಅಂದ್ರೆ ಇನ್ನು ಒಂದೇ ಒಂದು ಸೆಕೆಂಡ್ ಲೇಟ್ ಆಗಿದ್ರೆ ಕೂಡ ಆ ಕೇಬಲ್ಗಳ ಜೊತೆಗೆ ನಮ್ಮ ಕರೀನವ್ಳ ಕತೆ ಕೂಡ ಮುಗ್ದೋಗಿರೋದು. ಅಷ್ಟೇ ಇದನ್ನ ನೋಡುವ ಕರೀನು ಒಂದು ಕ್ಷಣಕ್ಕೆ ಪ್ಯಾನಿಕ್ ಆಗ್ಬಿಡ್ತಾಳೆ. ಆದ್ರೆ ಅವಳ ಲವ್ವರ್ ಆಗಿರ್ತಾ ಇರುವ ಫ್ರೆಡ್ ಏನುವೇ ಆಗಿಲ್ಲ ಅನ್ನೋದಾಗಿ ಒಂದು ಲಿಪ್ಕಿಸ್ ಅನ್ನ ಕೊಟ್ಟು ಅವಳನ್ನ ಸಮಾಧಾನವನ್ನ ಮಾಡ್ತಾನೆ. ಅಂಡ್ ಇವಾಗ ಇವ್ರು ಒಂದು ದೊಡ್ಡ ಪ್ರಾಬ್ಲಮ್ ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವಾಗ ಇವ್ರು ಬಂದಿರೋದು ಒಂದು ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡಿ ಅಲ್ವಾ, ವಾಪಸ್ ಇವ್ರು ಮನೆಗ್ ಹೋಗ್ಬೇಕು ಅಂದ್ರೆ ಅದೇ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡಿ ಹೋಗ್ಬೇಕಿತ್ತು. ಬಟ್ ಆದ್ರೆ ಇವಾಗ ಎಲ್ಲಾ ಕೇಬಲ್ಗಳೇ ಕಟ್ ಆಗಿ ಬ್ರಿಡ್ಜ್ ಕೂಡ ಕೆಳಗಡೆಗೆನೆ ಬಿದ್ದೋಗಿದೆ. ಸೊ ಇವಾಗ ಇವ್ರು ವಾಪಸ್ ಹೋಗೋದಿಕ್ಕೆ ಇವ್ರ ಹತ್ರ ದಾರಿನೇ ಇಲ್ಲ. ಆದ್ರಿಂದ ಎಲ್ಲರೂ ಟೆನ್ಷನ್ ಆಗ್ತಾರೆ. ಸೊ ನಮ್ಮ ಫ್ರೆಡ್ ಅವನ ಹತ್ರ ಇರುವ ಮ್ಯಾಪ್ ಅನ್ನ ಓಪನ್ ಮಾಡಿ, ಹೇಗಿದ್ರು ನಮ್ಮ ಹತ್ರ ಹಿಂದೆ ಹೋಗೋದಿಕ್ಕೆ ದಾರಿ ಇಲ್ಲ, ಆದ್ರಿಂದ ನಾವು ಮುಂದೆ ಹೋಗಿ ನಮ್ಮ ಸಿಟಿಗೆ ಹೋಗುವ ದಾರಿಯನ್ನ ಹುಡುಕ್ಬೇಕು ಅಂತ ಹೇಳ್ತಾನೆ. ಅಷ್ಟೇ ಇವಾಗ ನಮ್ಮ ಪೂರ್ತಿಯಾದ ಟೀಮು ತುಂಬಾನೇ ಕೋಪವನ್ನ ಮಾಡ್ಕೊಂಡು, ಲೋ ನೆಮ್ಮದಿಯಾಗಿ ಪಾರ್ಟಿ ಪಬ್ಬು ಅನ್ಕೊಂಡು ನಾವು ಹೊರಗಡೆ ಇದ್ವಿ ಕಣೋ, ನಿನ್ನ ಮಾತನ್ನ ಕೇಳಿ ಇಲ್ಲಿಗೆ ಬಂದಿದ್ದಕ್ಕೆ ನಮ್ಮನ್ನ ತಗ್ಲಾಕಿಸ್ಬಿಟ್ಟಿಯಲ್ಲ ಅನ್ನೋದಾಗಿನ ಬೈತಾರೆ. ಅದಕ್ಕೆ ನಮ್ಮ ಫ್ರೆಡ್ ಯಾರುವೇ ಚಿಂತೆಯನ್ನ ಮಾಡ್ಬೇಡಿ, ನಾವು ಮುಂದೆ ಟ್ರಾವೆಲ್ ಮಾಡಿ ಹೋಗೋಣ, ಯಾರಿಗೊತ್ತು ನಾವು ನಮ್ಮ ಸಿಟಿಯನ್ನ ತಲುಪೋದಿಕ್ಕೆ ದಾರಿ ಸಿಕ್ಕಿದ್ರು ಸಿಗ್ಬಹುದು ಅಲ್ವಾ, ಬಟ್ ಆದ್ರೆ ಖಂಡಿತ ನಾವು ದಾರಿಯನ್ನ ಹುಡ್ಕೋಣ ಅನ್ನೋದಾಗಿನೇ ಹೇಳ್ತಾನೆ. ಸರಿ ಓಕೆ, ಕತ್ತಲೆ ಆಗೋದಕ್ಕಿಂತ ಮುಂಚೆ ನಮ್ಮ ಸಿಟಿಯನ್ನ ನಾವು ಸೇರ್ಕೊಳ್ಬೇಕು, ಆದ್ರಿಂದ ಟೈಮನ್ನ ವೇಸ್ಟ್ ಮಾಡ್ದೆ ನಮ್ಮ ಟ್ರೆಕ್ಕಿಂಗ್ ಅನ್ನ ಮುಂದುವರ್ಸೋಣ ಬನ್ನಿ ಅನ್ನೋದಾಗಿನೇ ಎಲ್ಲರುವೇ ಅವರ ಅಡ್ವೆಂಚರ್ ಅನ್ನ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಇವಾಗ ಬರುತ್ತೆ ನೋಡಿ ಒಂದು ಹೊಸಲಿಯಾದ ಮಜಾ. ಅಂಡ್ ಇವಾಗ ಇವರ ಮುಂದೆ ಇರ್ತಾ ಇರುವಂತಹ ದಾರಿ ಒಂದು ನಾರ್ಮಲ್ ಆದ ದಾರಿಯಲ್ಲ, ಪ್ರಾಣವನ್ನ ತೆಗೆಯುವಷ್ಟು ಡೇಂಜರಸ್ ಆದ ಬೆಟ್ಟವನ್ನ ಇಬ್ರು ಕ್ರಾಸ್ ಅನ್ನ ಮಾಡ್ಬೇಕಿದೆ. ಸೊ ಇಬ್ರು ತುಂಬಾನೇ ಕ್ರಿಟಿಕಲ್ ಆದ ಹಳ್ಳ ಕೊಳ್ಳ ಗುಂಡಿಗಳನ್ನ ದಾಟ್ಬೇಕು. ಬಟ್ ಆದ್ರೆ ಎಲ್ಲ ಜಾಗದಲ್ಲೂ ಕೇಬಲ್ ಗಳನ್ನ ಸೆಟ್ ಮಾಡಿ ಮಡಗಿದ್ದಾರೆ. ಸೊ ಇಬ್ರ ಹುಕ್ಕನ್ನ ಹಾಕೊಂಡು ತುಂಬಾನೇ ಕಷ್ಟವನ್ನ ಪಟ್ಟು ಮೇಲಕ್ಕೆನೆ ಹೋಗ್ಬೇಕಿದೆ. ಸರಿ ಓಕೆ ಅಂತ ತುಂಬಾನೇ ಕಷ್ಟವನ್ನ ಪಟ್ಟು ಎಲ್ಲರೂ ಮುಂದಕ್ಕೆನೆ ಬರ್ತಾರೆ. ಬಟ್ ಆದ್ರೆ ಒಂದು ಜಾಗದಲ್ಲಿ ಕೇಬಲ್ಗಳು ಎಂಡಾಗಿರುತ್ತೆ. ಅಂದ್ರೆ ಇಬ್ರು ಮುಂದೆ ಹೋಗೋದಿಕ್ಕೆ ಇವ್ರ ಹತ್ರ ದಾರಿನೇ ಇರ್ತಾ ಇಲ್ಲ.
ಕೇಬಲ್ ಇಲ್ಲ ಅಂದ್ರೆ ಇವರ ಪ್ರಾಣವನ್ನ ಇವರನ್ನೇ ಡೇಂಜರ್ಗೆ ತಳ್ಳಿದ ಹಾಗೆ ಆಗುತ್ತೆ. ಆದ್ರಿಂದ ನಮ್ಮ ಫ್ರೆಡ್ ಮತ್ತೆ ಕರೀನಾ ಏನನ್ನ ಹೇಳ್ತಾರೆ ಅಂದ್ರೆ, ನೀವೆಲ್ಲರುವೆ ಇದೇ ಜಾಗದಲ್ಲಿ ಸ್ವಲ್ಪ ಹೊತ್ತು ವೇಟ್ ಅನ್ನ ಮಾಡಿ, ನಾವಿಬ್ಬರುವೆ ಇನ್ನ ಸ್ವಲ್ಪ ಮೇಲಕ್ಕೆನೆ ಹೋಗಿ ಮುಂದೆ ಏನಾದ್ರೂ ದಾರಿ ಇದ್ಯಾ ನೋಡ್ಕೊಂಡು ಬರ್ತೀವಿ. ಒಂದ್ ವೇಳೆ ದಾರಿ ಇದ್ರೆ ಕೆಳಗಡೆಗೆ ಹಗ್ಗವನ್ನ ಬಿಟ್ಟು ನಿಮ್ಮನ್ನವೇ ಮೇಲಕ್ಕೆನೆ ಕರ್ಕೊಳ್ತೀವಿ. ಆ ನಂತರ ಎಲ್ಲರುವೆ ಒಟ್ಟಿಗೆನೆ ಮುಂದಕ್ಕೆ ಹೋಗೋಣ ಅನ್ನೋದಾಗಿನೇ ಹೇಳಿ ಅವರಿಬ್ಬರನ್ನೇ ಇನ್ನವೇ ಕಷ್ಟವನ್ನ ಪಟ್ಟು ಮೇಲಕ್ಕೆನೆ ಬರ್ತಾರೆ. ಈ ಕಡೆ ಉಳ್ದಿರ್ತಾ ಇರುವ ಮೂರು ಜನರು ನೇತಾಡ್ಕೊಂಡು ನಿಂತಿದ್ದಾರೆ ಅಲ್ವಾ. ಈ ಲೋಯಿಕೆ ಬೇರೆ ಎತ್ತರವನ್ನ ಕಂಡ್ರೆ ತುಂಬಾನೇ ಭಯ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಮಾತ್ರ ಸ್ವಲ್ಪ ನಾರ್ಮಲ್ ಆಗಿರೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ಇವನಲ್ಲಿ ಭಯ ಅನ್ನೋದು ತುಂಬಾನೇ ಜಾಸ್ತಿ ಆಗ್ಬಿಡುತ್ತೆ. ಸೊ ಇನ್ನು ನನ್ ಕೈಲಿ ಆಗ್ತಿಲ್ಲ, ನನ್ನ ಕೈಗಳು ಜಾರ್ಕೊಳ್ತಿದೆ, ಇಲ್ಲಿಂದ ಬಿದ್ದೋಗ್ತೀನಿ ಅಂತ ಮಾತಾಡ್ತಿರ್ತಾನೆ. ಅಂಡ್ ಇದನ್ನ ಕೇಳೋ ಅವನ ಗರ್ಲ್ ಫ್ರೆಂಡ್ ಕೂಡ, ಲೋ ಏನುವೇ ಆಗಲ್ಲ ಕಣೋ, ನಿನ್ನ ಸೊಂಟಕ್ಕೆ ಹುಕ್ಕನ್ನ ಹಾಕಿದ್ದಾರೆ ಅಲ್ವಾ, ಅಪ್ಪಿ ತಪ್ಪಿ ನಿನ್ನ ಕೈಕಾಲುಗಳು ಜಾರ್ಕೊಂಡ್ರೆ ಕೂಡ ನೀನು ಕೆಳಗಡೆಗೆ ಬೀಳೋದಿಲ್ಲ, ಸೊ ಟೆನ್ಷನ್ ಅನ್ನ ತಗೊಳ್ದೆ ಆರಾಮಾಗಿ ನಿಂತ್ಕೊಳ್ಳೋದಿಕ್ಕಾಗಿ ಟ್ರೈ ಮಾಡು ಅಂತ ಹೇಳ್ತಾಳೆ. ಬಟ್ ಆದ್ರೆ ಗಾನ್ಗಾಬರಿ ಆಗಿರುವಾಗ ಬೇರೆಯವರ ಮಾತು ತಲೆ ಒಳಗಡೆ ಹೋಗುತ್ತಾ? ಸೊ ಇನ್ನವೇ ಇವನ ಜಾಮೂನುಗಳು ಅಲುಗಾಡೋದಿಕ್ಕೆ ಶುರುವಾಗುತ್ತೆ. ಅಂಡ್ ಒಂದು ಸಿಚುವೇಶನ್ ಅಲ್ಲಿ ಅವನ ಕೈ ಕಾಲ್ಗಳು ಜಾರಿ ಕೆಳಗಡೆಗೆನೆ ಬಿದ್ದೋಗ್ತಾನೆ. ಬಟ್ ಆದ್ರೆ ಹುಕ್ಕನ ಹಾಕಿರೋದ್ರಿಂದ ಇನ್ನವೇ ನೇತಾಡ್ತಾ ನಿಂತಿರ್ತಾನೆ. ಅಂಡ್ ಇದನ್ನ ನೋಡುವ ನಮ್ಮ ಗಿಲೋಮ್ ಕೂಡ ನೀನು ಹೆಚ್ಚು ಅಲುಗಾಡ್ಬೇಡ, ನಿನ್ಗೆ ಏನುವೇ ಆಗಲ್ಲ ಅಂತ ಹೇಳ್ತಾನೆ. ಆದ್ರೆ ಭಯದಿಂದ ನಾನು ಸತ್ತೋಗ್ತೀನಿ, ಕೆಳಗಡೆಗೆ ಬಿದ್ದೋಗ್ತೀನಿ ಅಂತ ಬ್ಯಾಬರ್ಸಿ ಒದ್ರಾಡೋದಿಕ್ಕಾಗಿ ಶುರು ಮಾಡ್ಕೊಳ್ತಾನೆ. ಅಂಡ್ ಇದೇ ಕಾರಣದಿಂದ ಅಲ್ಲಿ ಕಟ್ಟಿ ಮಲಗಿರ್ತಾ ಇರುವ ಕೇಬಲ್ಗಳವೇ ಕೂಡ ಕಿತ್ಕೊಂಡು ನಮ್ಮ ಗಿಲೋಮ್ ಕೂಡ ಅವನ ಜೊತೆಯಾಗಿನೇ ನೇತಾಡೋದಿಕ್ಕಾಗಿನೇ ಬೀಳ್ತಾನೆ. ಲೋ ಇನ್ನಾದ್ರೂ ಸ್ವಲ್ಪ ನಾರ್ಮಲ್ ಆಗಿರೋ, ಇನ್ನವೇ ನೀನು ಒದ್ರಾಡಿದ್ರೆ ನಾವೆಲ್ಲರುವೇ ಕೆಳಗಡೆಗೆ ಬಿದ್ದು ಸತ್ತೋಗ್ತೀವಿ, ಸ್ವಲ್ಪ ಕೂಲ್ ಆಗೋಕೆ ಟ್ರೈ ಮಾಡು ಅನ್ನೋದಾಗಿ ಹೇಳ್ತಾನೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಫ್ರೆಡ್ ಮತ್ತೆ ಕರೀನಾ ಅವಳನ್ನ ತೋರಿಸ್ತಾರೆ. ಇಬ್ರು ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಹೇಗೋ ಆ ಬೆಟ್ಟದ ಮೇಲಕ್ಕೆ ಬಂದು ತಲುಪ್ತಾರೆ. ಸರಿ, ಇನ್ನು ನಾವು ಲೇಟ್ ಮಾಡ್ಬಾರ್ದು, ಮುಂದೆ ಹೋಗೋದಿಕ್ಕೆ ದಾರಿ ಇದ್ಯಾ ನೋಡೋಣ ಅಂತ ಇಬ್ಬರುವೇ ದಾರಿಯನ್ನು ಹುಡುಕಿ ಬರ್ತಾರೆ. ಬಟ್ ಆದ್ರೆ ಇವರ ಕಣ್ಣಿಗೆ ಯಾವ್ದೇ ರೀತಿಯ ದಾರಿನುವೇ ಕಾಣಿಸಲ್ಲ. ಸರಿ, ಇಲ್ಲಿಂದ ಮುಂದೆ ಹೇಗೆ ಹೋಗೋಣ ಅಂತ ನೋಡ್ತಾ ಇರ್ಬೇಕಾದ್ರೆ ಆಲ್ರೆಡಿ ಸೆಟ್ ಮಾಡಿ ಮಲಗಿರ್ತಾ ಇರುವ ಒಂದು ಟ್ರ್ಯಾಪ್ ನಮ್ಮ ಫ್ರೆಡ್ ಅವನ ಕಾಲನ್ನ ಕಚ್ಚಕ್ ಅನ್ನೋದಾಗಿ ಕಚ್ಚುತ್ತೆ. ಅಂಡ್ ಆ ಟ್ರ್ಯಾಪ್ ಕೂಡ ಎಷ್ಟೊಂದು ಡೇಂಜರಸ್ ಆಗಿದೆ ಅಂದ್ರೆ ಅದು ಕಚ್ಕೊಂಡಿದ್ ಕೂಡ್ಲೆ ರಕ್ತವೆಲ್ಲ ಚೋಟ್ಕೊಂಡು ಇವನ ಕಾಲು ಮಧ್ಯಕೆನೆ ಮುರಿದೋಗ್ಬಿಟ್ಟಿರುತ್ತೆ. ಇದನ್ನ ನೋಡುವ ಕರೀನು ತುಂಬಾನೇ ಗಾಬರಿಯಾಗಿ ಲೋ ಏನು ಆಯ್ತು ನಿನ್ಗೇನೋದಾಗಿ ತುಂಬಾನೇ ಟೆನ್ಷನ್ ಆಗಿ ಆ ಟ್ರ್ಯಾಪ್ ಅನ್ನ ತೆಗೆಯೋದಿಕ್ಕಾಗಿ ನೋಡ್ತಾಳೆ. ಬಟ್ ಆದ್ರೆ ಎಷ್ಟೇ ಕಷ್ಟಪಟ್ರು ಆ ಟ್ರ್ಯಾಪ್ ಅನ್ನ ತೆಗೆಯೋದಿಕ್ಕೆ ಮಾತ್ರ ಆಗೋದಿಲ್ಲ. ನಮ್ಮ ಫ್ರೆಡ್ಡಿಗಂತೂ ಅವನ ಬೀಜಗಳು ಬಾಯಿಗೆನೆ ಬಂದ್ಬಿಟ್ಟಿದೆ ಅನ್ಸುತ್ತೆ. ಅವನ ಕೈಯಲ್ಲಿ ಆ ನೋವನ್ನ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ಆದ್ರಿಂದ ಅಲ್ಲೇ ಬೇಗ ಹೋಗಿ ಅವ್ರನ್ನ ಕರ್ಕೊಂಡ್ ಬಾರೆ, ಎಲ್ಲರವೇ ಸೇರಿ ಇದನ್ನ ಮೊದ್ಲು ತೆಗೀರಿ, ಇಲ್ಲ ಅಂದ್ರೆ ನಾನು ನೆಗೆದ್ ಬಿದ್ದು ಹೋಗ್ತೀನಿ ಅನ್ನೋದಾಗಿ ಅವನ ಹಗ್ಗವನ್ನ ಇವಳ ಕೈಗೆನೆ ಕೊಡ್ತಾನೆ. ಸರಿ ಓಕೆ ಅಂತ ಅವಳು ಕೂಡ ಹಗ್ಗವನ್ನ ತಗೊಂಡು ನಮ್ಮ ಟೀಮ್ ಅವ್ರ ಹತ್ರ ಬಂದು ನೋಡಿದ್ರೆ ಇಬ್ಬರು ನೇತಾಡ್ತಾ ಇದ್ದವ್ರು ಇವಾಗ ಮೂರು ಜನರುವೆ ಕೆಳಗಡೆಗೆ ಬಿದ್ದೋಗ್ತಾ ಇದ್ದಾರೆ. ಸೊ ಕೊನೆಯ ಕ್ಷಣದಲ್ಲಿ ಇವರಿಗೆ ಹಗ್ಗವನ್ನ ಕೊಟ್ಟು ತುಂಬಾನೇ ಕಷ್ಟವನ್ನುವೇ ಪಟ್ಟು ಎಲ್ಲರನ್ನ ಸೇಫ್ ಆಗಿನೇ ಮೇಲ್ಗಡೆಗೆನೆ ಎಳ್ಕೋತಾಳೆ. ನಂತರ ನಡೆದಿರುವ ಎಲ್ಲಾ ಘಟನೆಯನ್ನ ಹೇಳಿ ನಮ್ಮ ಫ್ರೆಡ್ ಒಂದು ಟ್ರ್ಯಾಪ್ ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ದಯವಿಟ್ಟು ಬನ್ನಿ ಬಿಡ್ಸೋಣ ಅನ್ನೋದಾಗಿ ಕರೀತಾಳೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಫ್ರೆಡ್ ಅನ್ನೇ ತೋರಿಸ್ತಾರೆ. ಪಾಪ ಅನ್ಸುತ್ತೆ ನೋವನ್ನ ತಡೆಯೋದಿಕ್ಕಾಗದೆ ಒಂದು ಜಾಗದಲ್ಲಿ ಬಿದ್ದಿರ್ಬೇಕಾದ್ರೆ ಆ ಟ್ರ್ಯಾಪಿಗೆ ಒಂದು ಚೈನ್ ಅನ್ನ ಕಟ್ಟಿ ಮಡಗಿರೋದನ್ನ ತೋರಿಸ್ತಾರೆ. ಸೊ ಈ ಚೈನು ಏನಿಗಿದೆ ಅಂತ ಅವನು ತಿರುಗಿ ನೋಡ್ಬೇಕಾದ್ರೆ ಯಾರು ಆ ಚೈನ್ ಅನ್ನ ಎಳೆಯೋದಾಗಿ ತೋರಿಸ್ತಾರೆ. ಅಂಡ್ ನೋಡ್ತಾ ನೋಡ್ತಿದ್ದಾಗೆ ನಮ್ಮ ಫ್ರೆಡ್ ಅನ್ನ ಆ ಚೈನ್ ನ ಜೊತೆಗಿನ ಎಳ್ಕೊಂಡು ಹೋಗ್ಬಿಡ್ತಾರೆ. ನೆಕ್ಸ್ಟ್ ನಮ್ಮ ಪೂರ್ತಿಯಾದ ಟೀಮು ಫ್ರೆಡ್ ಅನ್ನ ಹುಡಿಕೊಂಡು ಬಂದು ನೋಡಿದ್ರೆ ಆ ಜಾಗದಲ್ಲಿ ನಮ್ಮ ಫ್ರೆಡ್ ಕಾಣಿಸ್ತಾನೆ ಇಲ್ಲ. ಅಷ್ಟೇ ಇವಾಗ ಎಲ್ಲರೂ ತುಂಬಾನೇ ಗಾಬರಿಯಾಗಿ ಅವನ ಕಾಲಿಗೆ ಬೇರೆ ತುಂಬಾನೇ ಡ್ಯಾಮೇಜ್ ಆಗ್ಬಿಟ್ಟಿದೆ, ಅವನಂತೂ ಎದ್ದು ಹೋಗೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ರೆ ಅವನು ಎಲ್ಲಿಗೋದ ಏನಾದ ಅನ್ನೋದಾಗಿ ಗಾಬರಿಯಾಗಿ ಹುಡ್ಕೋದಿಕ್ಕಾಗಿನೇ ಶುರು ಮಾಡ್ಕೊಳ್ತಾರೆ. ನಮ್ಮ ಕರೀನಂತೂ ತುಂಬಾನೇ ಟೆನ್ಷನ್ ಆಗಿ ಅವನು ಇದೇ ಜಾಗದಲ್ಲಿ ಇದ್ದ, ಇವಾಗ ಎಲ್ಲಿಗೆ ಹೋದ ಅಂತ ಅಳೋದಿಕ್ಕೆಲ್ಲ ಶುರು ಮಾಡ್ಕೊಳ್ತಾಳೆ. ಅಂಡ್ ಇದೇ ರೀತಿಯಾಗಿ ಹುಡುಕ್ತಾ ಇರ್ಬೇಕಾದ್ರೆ ಅವನ ಕಾಲಿಗೆ ಹಾಕಿ ಮಡಗಿದ್ದ ಟ್ರ್ಯಾಪ್ ಒಂದು ಜಾಗದಲ್ಲಿನೇ ಬಿದ್ದಿರುತ್ತೆ. ಅಷ್ಟೇ ಇದನ್ನ ನೋಡುವ ನಮ್ಮ ಕರೀನು ಇನ್ನವೇ ಟೆನ್ಷನ್ಗೆ ಒಳಗಾಗ್ತಾಳೆ. ಅಂಡ್ ಇದನ್ನೆಲ್ಲ ನೋಡುವ ಹೆದ್ರು ಪುಕ್ಲ ಲೋಯಿಕ್, ನಾವೆಲ್ಲ ಹೇಗೋ ನೆಮ್ಮದಿಯಾಗಿದ್ವಿ, ಈ ಫ್ರೆಡ್ ನ ಕಾರಣದಿಂದಾನೇ ನಾವೆಲ್ಲರೂ ಇಲ್ಲಿ ಸಿಕ್ಕಾಕೊಂಡಿದೀವಿ ಅನ್ನೋದಾಗಿ ಅವನಿಗೆ ಬೈಯೋದಿಕ್ಕಾಗಿ ಶುರು ಮಾಡ್ಕೊಳ್ತಾನೆ. ಅಂಡ್ ಇದನ್ನ ಕೇಳುವ ಕರೀನ್ ಕೂಡ, ಲೋ ನನ್ಗೆ ಆಲ್ರೆಡಿ ತುಂಬಾನೇ ಟೆನ್ಷನ್ ಆಗಿದೆ, ಇವಾಗ ನೀನು ಕೂಡ ಕೋಪವನ್ನ ತೋರಿಸ್ಬೇಡ, ಸುಮ್ನೆ ಎಲ್ಲವನ್ನ ಮುಚ್ಕೊಂಡಿದ್ರೆ ಸರಿ ಅನ್ನೋದಾಗಿ ಜಗಳವನ್ನ ಆಡ್ಕೋತಾರೆ. ಸೊ ಇವಾಗ ನಮ್ಮ ಕ್ಲೋರಿ ಮಧ್ಯಕೆನೆ ಬಂದು ಈ ರೀತಿ ನಾವ್ ನಾವೇ ಜಗಳವನ್ನ ಮಾಡ್ಕೊಂಡ್ರೆ ಏನುವೇ ಅರ್ಥವಿರೋದಿಲ್ಲ, ಅಲ್ಲದೆ ಆಲ್ರೆಡಿ ಕತ್ತಲೆಯಾಗೋದ್ರಲ್ಲಿ ಇರ್ತಾ ಇದೆ, ಅಂಡ್ ನಮಗೆ ಬೇಕಾಗಿರುವ ಎಲ್ಲ ವಸ್ತುಗಳು ಫ್ರೆಡ್ ಅವನ ಬ್ಯಾಗ್ ಅಲ್ಲೇ ಇದೆ, ಸೊ ನಾವು ಆದಷ್ಟು ಬೇಗ ಫ್ರೆಡ್ ಅನ್ನ ಹುಡುಕ್ಲೇಬೇಕು ಅನ್ನೋದಾಗಿನೇ ಹೇಳ್ತಾಳೆ. ಅಂಡ್ ಎಲ್ರುವೇ ಇವಾಗ ಕೂಲ್ ಆಗಿ ಸರಿ ಓಕೆ ನಾವು ಫ್ರೆಡ್ ಅನ್ನ ಹುಡುಕ್ಲೇಬೇಕು ಅಂತ ಎಲ್ಲರವೇ ಕಾಡಿನ ಒಳಗಡೆನೆ ಹುಡ್ಕೋದಿಕ್ಕಾಗಿ ಶುರು ಮಾಡ್ಕೊಳ್ತಾರೆ. ಬಟ್ ಆದ್ರೆ ಎಷ್ಟೇ ಹುಡುಕಿದ್ರುವೆ ಫ್ರೆಡ್ ಎಲ್ಲಿದ್ದಾನೆ ಅನ್ನೋದು ಏನುವೇ ಗೊತ್ತಾಗೋದಿಲ್ಲ. ಆದ್ರೆ ಈ ಲೋಯಿಕು ಸುಮ್ನೆನೆ ಇರ್ದಿರ ಫ್ರೆಡ್ ಅವನ ಬಗ್ಗೆ ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾನೆ. ಅಂಡ್ ಇದನ್ನ ಕೇಳುವ ನಮ್ಮ ಗಿಲೋಮ್ ಕೈಯಲ್ಲಿ ಇವಾಗ ತಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಲೋ ಏನೋ ನೀನು ಅವಾಗಿಂದ ಅವನಿಗೆ ಬೈತಾನೆ ಇದೆಯಲ್ಲ, ಒಂದು ಚಿಕ್ಕ ಬೆಟ್ಟವನ್ನ ಹತ್ತೋದಿಕ್ಕೆ ನಿನ್ನ ಕೈಯಲ್ಲಿ ಆಗಲ್ಲ ಹೆದ್ರು ಪುಕ್ಲ ಅನ್ನೋದಾಗಿ ಬೈದ್ಬಿಡ್ತಾನೆ. ಅಷ್ಟೇ ಇವಾಗ ಇಬ್ಬರ ನಡುವೆ ಫೈಟು ಶುರುವಾಗ್ಬಿಡುತ್ತೆ. ಅಂಡ್ ಇದನ್ನ ನೋಡುವ ನಮ್ಮ ಕ್ಲೋರಿ ಹೇಗಾದ್ರೂ ಇಬ್ರನ್ನ ತಡಿಬೇಕು ಅಂತ ಅವರ ಹತ್ರಕ್ಕಾಗಿನೇ ಓಡಿ ಬರ್ತಾಳೆ. ಬಟ್ ಆದ್ರೆ ನೋಡ್ಕೊಳ್ದಿರ ಪಕ್ಕದಲ್ಲೇ ಇರುವ ಒಂದು ದೊಡ್ಡ ಗುಂಡಿಯ ಒಳಗಡೆಗೆ ಬಿದ್ದೋಗ್ತಾಳೆ. ಅಷ್ಟೇ ಇವಾಗ ಅವ್ರಿಬ್ರು ಜಗಳವನ್ನ ಆಡ್ತಿದ್ರು ಅಲ್ವಾ, ಅದನ್ನ ನಿಲ್ಸಿ ನಮ್ಮ ಕ್ಲೋರಿ ಎಲ್ಲೋದ್ಲು ಅನ್ನೋದಾಗಿ ಹುಡ್ಕೋದಿಕ್ಕಾಗಿ ಟ್ರೈ ಮಾಡ್ತಾರೆ. ಎಷ್ಟೇ ಕೂಗಾಡ್ತಾ ಇದ್ರುವೆ ಕಿರುಚಾಡ್ತಾ ಇದ್ರುವೆ ನಮ್ಮ ಕ್ಲೋರಿ ಅವಳ ರೆಸ್ಪಾನ್ಸು ಬರ್ತಾನೆ ಇಲ್ಲ. ಆದ್ರಿಂದ ಬೇರೆ ದಾರಿ ಇಲ್ದೆ ನಮ್ಮ ಕರೀನ್ ಅವಳನ್ನ ಗುಂಡಿಯ ಒಳಗಡೆಗೆ ಇಳಿಸ್ತಾರೆ. ಅವಳು ಕೂಡ ತುಂಬಾನೇ ಭಯ ಪಟ್ಕೊಂಡು ನಿಧಾನವಾಗಿನೇ ಇಳಿತಾಳೆ. ಆ ರೀತಿ ಇಳಿಬೇಕಾದ್ರೆ ಅಲ್ಲೂ ಕೂಡ ತುಂಬಾನೇ ಟ್ರ್ಯಾಪ್ ಗಳನ್ನ ಸೆಟ್ ಮಾಡಿ ಮಡಗಿದ್ದಾರೆ. ಆದ್ರಿಂದ ಕೇರ್ಫುಲ್ ಆಗಿನೇ ಕೊನೆಗುವೆ ಬಂದು ಇಳಿತಾಳೆ. ಅಂಡ್ ನಮ್ಮ ಕ್ಲೋರಿ ಎಲ್ಲೋದ್ಲು ಅನ್ನೋದಾಗಿ ನೋಡ್ಬೇಕಾದ್ರೆ ತುಂಬಾನೇ ಕತ್ತಲೆಯ ಒಂದು ಜಾಗದಲ್ಲಿ ಕುಳಿತ್ಕೊಂಡು ಅಳ್ತಿರ್ತಾಳೆ. ಲೇ ಏನಕ್ಕೆ ನೀನು ಅಳ್ತಾ ಇದ್ಯಾ ಬಾರಿ ಅನ್ನೋದಾಗಿ ಬಂದು ಹತ್ರಕ್ಕೆ ನೋಡ್ಬೇಕಾದ್ರೆ ಅಲ್ಲಿ ತುಂಬಾನೇ ಟ್ರ್ಯಾಪ್ ಅನ್ನ ಸೆಟ್ ಮಾಡಿದ್ದಾರೆ ಅಲ್ವಾ, ಅದ್ರಲ್ಲಿ ಒಂದು ಶಾರ್ಪ್ ಆಗಿರುವ ಟ್ರ್ಯಾಪು ಇವಳ ತೋಳನ್ನ ಎರಡು ಭಾಗವನ್ನಾಗಿ ಮಾಡಿರುತ್ತೆ. ಆದ್ರಿಂದ ನೋವನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ಇವಳ ಬಾಯಿಂದ ಒಂದು ಮಾತು ಕೂಡ ಬರ್ತಿರೋದಿಲ್ಲ.
ಅಂಡ್ ಇವಾಗ ನಮ್ಮ ಕರೀನ್ ಕೂಡ ತುಂಬಾನೇ ಭಯವನ್ನ ಪಟ್ಕೊಂಡ್ರುವೆ ಹೇಗೋ ಕಷ್ಟಪಟ್ಟು ಅವಳ ಕೈಯನ್ನ ಹೊರಗಡೆಗೆನೆ ತೆಗೆದು ಅಂಡ್ ಅವಳನ್ನುವೆ ಕೂಡ ಸೇಫ್ ಆಗಿನೇ ಕರ್ಕೊಂಡು ಮೇಲಕ್ಕೆನೆ ಬರ್ತಾರೆ. ನಂತರ ಒಂದು ಬಟ್ಟೆಯ ಪೀಸನ್ನ ಅವಳ ತೋಳಿಗೆನೆ ಕಟ್ಟಿ ರಕ್ತ ಚೊಟ್ಟೋದನ್ನ ನಿಲ್ಲಿಸ್ತಾರೆ. ಅಂಡ್ ಇವಾಗ ನಮ್ಮ ಪೂರ್ತಿಯಾದ ಟೀಮು ಟೆನ್ಷನ್ಗೆ ಒಳಗಾಗ್ತಾರೆ. ಈ ದಟ್ಟವಾದ ಕಾಡಿನ ಒಳಗಡೆ ಟ್ರಾಪ್ ಅನ್ನ ಸೆಟ್ ಮಾಡೋದಿಕ್ಕೆ ಯಾರ್ ಬರ್ತಾರೆ ಅಂಡ್ ಏನಕ್ಕಾಗಿ ಟ್ರಾಪ್ ಗಳನ್ನ ಸೆಟ್ ಮಾಡಿದ್ದಾರೆ, ಖಂಡಿತ ನಾವು ಮನೆಗೆ ವಾಪಸ್ ಹೋಗ್ತೀವಿ ಅಲ್ವಾ ಅನ್ನೋದಾಗಿ ಎಲ್ಲರೂ ಅಳೋದಿಕ್ಕಾಗಿ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅಂಡ್ ಇನ್ನೊಂದ್ ಕಡೆ ನಮ್ಮ ಫ್ರೆಡ್ ಅನ್ಕಾನ್ಶಿಯಸ್ ಆಗಿ ಬಿದ್ದಿರ್ತಾ ಇದ್ರುವೆ ಕೂಡ ಅವನನ್ನ ಯಾರೋ ಎಳ್ಕೊಂಡು ಹೋಗ್ತಾ ಇರೋದನ್ನ ತೋರಿಸ್ತಾರೆ. ಬಟ್ ಆದ್ರೆ ಅದು ಯಾರು, ಏನು, ಮನುಷ್ಯನ, ಪ್ರಾಣಿನ, ಆತ್ಮನ, ದುಷ್ಟಶಕ್ತಿನ ಏನನ್ನುವೆ ನಮ್ಗೆ ತೋರ್ಸೋದಿಲ್ಲ. ಈ ಕಡೆ ನೋಡಿದ್ರೆ ಕತ್ತಲೆ ಬೇರೆ ಆಗ್ಬಿಟ್ಟಿದೆ. ಸೊ ನಮ್ಮ ಟೀಮ್ ಅವರು ಬೇರೆ ದಾರಿ ಇಲ್ಲ ಅಂತ ನಮ್ಮ ಫ್ರೆಡ್ ಅವನನ್ನ ಹುಡುಕ್ತಿರ್ತಾರೆ. ಸದ್ಯ ಇವ್ರ ಹತ್ರ ಟಾರ್ಚ್ ಗಳು ಇರೋದ್ರಿಂದ ಅದನ್ನ ಯೂಸ್ ಮಾಡ್ಕೊಂಡು ತುಂಬಾನೇ ವೇಗವಾಗಿ ಬರ್ತಾ ಇರುವ ಮಳೆಯಲ್ಲೇ ಎಲ್ಲ ಕಡೆ ಹುಡುಕಿ ಬರ್ತಾ ಇದ್ದಾರೆ. ಅಂಡ್ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಕರೀನು ನನ್ನ ಫ್ರೆಂಡು ನನ್ಗೆ ವಾಪಸ್ಸು ಸಿಗಲ್ಲ ಅನ್ಸುತ್ತೆ, ಅವನ್ಗೆ ಏನೋ ಆಗ್ಬಿಟ್ಟಿದೆ ಅನ್ನೋದಾಗಿ ಧೈರ್ಯವನ್ನ ಕಳ್ಕೊಂಡು ಒಂದು ಜಾಗದಲ್ಲಿ ಅಳೋದಿಕ್ಕಾಗಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಬಟ್ ಆದ್ರೆ ನಮ್ಮ ಕ್ಲೋರಿ ಅವಳಿಗೆ ಸಮಾಧಾನವನ್ನ ಮಾಡಿ ಖಂಡಿತ ನಾವು ಹುಡ್ಕೋಣ, ಅವನಿಗೆ ಏನವೇ ಆಗೋದಿಲ್ಲ ಅನ್ನೋದಾಗಿ ಎಲ್ಲರೂ ಸೇರ್ಕೊಂಡು ಅವಳಿಗೆ ಧೈರ್ಯವನ್ನ ಕೊಡ್ತಾರೆ. ಇವಾಗ ಮಳೆ ಬೇರೆ ಬರ್ತಿದೆ, ಕತ್ತಲೆ ಬೇರೆ ಆಗಿದೆ, ಕ್ಯಾಂಪ್ ಅನ್ನ ಹಾಕೋಣ ಅಂದ್ರೆ ಇವರ ಹತ್ರ ಯಾವ್ದೇ ವಸ್ತುಗಳು ಇಲ್ಲ ಅಲ್ವಾ, ಅದೆಲ್ಲ ಇರೋದು ನಮ್ಮ ಫ್ರೆಡ್ ಅವನ ಬ್ಯಾಗಲ್ಲೇ. ಆದ್ರಿಂದ ನಮ್ಮ ಫ್ರೆಡ್ ಅನ್ನ ನಾವು ಹುಡುಕ್ಲೇಬೇಕು ಅಂತ ಇವಾಗ ಒಂದು ಹಗ್ಗವನ್ನ ಎಲ್ಲರ್ವೇ ತಮ್ಮ ತಮ್ಮ ಸೊಂಟಗಳಿಗೆ ಕಟ್ಕೊಳ್ತಾರೆ. ಯಾರು ಕೂಡ ನಮ್ಮ ಫ್ರೆಡ್ ಅವನ ರೀತಿ ಅಮಾನುಷವಾಗಿ ಇಲ್ಲಿಂದ ಮಾಯವಾಗ್ಬಾರ್ದು, ಸೊ ಎಲ್ಲರವೇ ಒಟ್ಟಿಗೆನೆ ಇರ್ಬೇಕು ಅಂತ ಎಲ್ಲರವೇ ಒಂದೇ ಹಗ್ಗವನ್ನ ಕಟ್ಕೊಳ್ತಾರೆ. ಅಂಡ್ ಇವಾಗ ಎಲ್ಲರವೇ ಸೇರ್ಕೊಂಡು ನಮ್ಮ ಫ್ರೆಡ್ ಅನ್ನ ಹುಡುಕಿ ಬರ್ತಿರ್ತಾರೆ. ಸ್ವಲ್ಪ ಹೊತ್ತು ಇದೇ ರೀತಿಯಾಗಿ ಹುಡಿಕೊಂಡು ಹೋಗ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಒಂದು ಬಾಣ ಬಂದು ನಮ್ಮ ಕರೀನ ಅವಳಿಗೇನೆ ಚುಚ್ಕೊಳ್ಳುತ್ತೆ. ಅಲ್ಲದೆ ಒಂದು ಹಗ್ಗವನ್ನ ಕಟ್ಕೊಂಡಿದ್ರು ಅಲ್ವಾ, ಆ ಹಗ್ಗವನ್ನುವೇ ಕೂಡ ಯಾರೋ ಕಟ್ ಮಾಡ್ಬಿಟ್ಟಿದ್ದಾರೆ. ಸೊ ಇವಾಗ ನಮ್ಮ ಕರೀನು ನೋವನ್ನ ತಡೆಯೋದಿಕ್ಕಾಗ್ದೆ ಜೋರಾಗಿನೇ ಕಿರುಚ್ಕೊಳ್ತಾಳೆ. ಅಂಡ್ ನಮ್ಮ ಕ್ಲೋರಿ ಕೂಡ ಹಿಂದಗಡೆಗೆನೆ ತಿರುಗಿಕೊಂಡು ನೋಡ್ಬಿಡ್ತಾಳೆ. ಸೊ ಇವಳಿಗೆ ಏನಾಗ್ಬಿಡ್ತು ಅಂತ ನೋಡ್ತಾ ಇರ್ಬೇಕಾದ್ರೆ ನೋಡ್ತಾ ನೋಡ್ತಿದ್ದಾಗೆ ಯಾರೋ ಅವಳನ್ನ ಕಾಡಿನ ಒಳಗಡೆಗೆನೆ ಎಳ್ಕೊಂಡ್ಬಿಡ್ತಾರೆ. ಅಷ್ಟೇ, ಇವಾಗ ನಮ್ಮ ಕ್ಲೋರಿ ಕೂಡ ಜೋರಾಗಿನೇ ಕಿರುಚ್ಕೊಳ್ಬೇಕಾದ್ರೆ ಇವಾಗ ಎಲ್ಲರ್ವೇ ನಮ್ಮ ಕರೀನ್ ಅವಳನ್ನ ಫಾಲೋವನ್ನ ಮಾಡ್ಕೊಂಡು ಓಡಿ ಬರ್ತಾರೆ. ಬಟ್ ಆದ್ರೆ ಸ್ವಲ್ಪ ದೂರದವರೆಗುವೆ ಕರೀನ್ ಅವಳನ್ನ ಎಳ್ಕೊಂಡು ಸಡನ್ ಆಗಿ ನಮ್ಮ ಕರೀನ್ ಅವಳನ್ನ ಎಳ್ಕೊಂಡು ಇದ್ದಕ್ಕಿದ್ದಾಗೆ ಮಾಯವಾಗ್ಬಿಡ್ತಾರೆ. ಅಂಡ್ ಇದನ್ನ ನೋಡುವ ನಮ್ಮ ಕ್ಲೋರಿಯ ಕೈಯಲ್ಲಿ ತಡ್ಕೊಳ್ಳೋದಿಕ್ಕೆ ಆಗದೆ ಎರ್ರ ಬಿರಿಯಾಗಿ ಅಳ್ತಾ ಇದ್ದಾಳೆ. ಆದ್ರೆ ನಮ್ಮ ಟೀಮ್ನಬ್ರು ಕ್ಲೋರಿಯನ್ನ ಸಮಾಧಾನವನ್ನ ಮಾಡ್ತಾರೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನೆಕ್ಸ್ಟ್ ತೋರಿಸ್ಬೇಕಾದ್ರೆ ಇವಾಗ ಮೂರು ಜನರುವೆ ಒಂದು ಮರದ ಹತ್ರನೇ ಕುಳ್ತಿರ್ತಾರೆ. ಯಾಕಂದ್ರೆ ಈ ಕಾಡಿನ ಒಳಗಡೆ ಹೋದಷ್ಟು ಇನ್ನವೇ ಡೇಂಜರ್ ಅಲ್ವಾ, ಅಲ್ಲದೆ ಎಲ್ಲೆಲ್ಲಿ ಟ್ರ್ಯಾಪ್ ಗಳನ್ನ ಸೆಟ್ ಮಾಡಿದಾರೋ ಏನೋ ಒಂದುವೇ ಗೊತ್ತಿಲ್ಲ. ಆದ್ರಿಂದ ಇದೇ ಜಾಗದಲ್ಲಿ ಕುಳ್ತಿದ್ದಾರೆ. ಆದ್ರೆ ನಮ್ಮ ಲೋಯಿಕ್ ನಾವು ಇದೇ ಜಾಗದಲ್ಲಿ ಇರೋದಿಕ್ಕೆ ಸಾಧ್ಯ ಇಲ್ಲ, ಆದಷ್ಟು ಬೇಗ ಒಂದು ಸುರಕ್ಷಿತವಾದ ಜಾಗವನ್ನ ನೋಡ್ಕೊಳ್ಬೇಕು, ಇಲ್ಲಾಂದ್ರೆ ಚಳಿಯ ಕಾರಣದಿಂದ ನಾವು ತೀರೋಗ್ಬಿಡ್ತೀವಿ ಅನ್ನೋದಾಗಿನೇ ಹೇಳ್ತಾನೆ. ಆದ್ರಿಂದ ಬೇರೆ ದಾರಿ ಇಲ್ದೆ ಮೂರು ಜನರುವೇ ಸೇರ್ಕೊಂಡು ಮತ್ತೆ ಇಲ್ಲಿಂದ ಟ್ರಾವೆಲ್ ಅನ್ನ ಶುರು ಮಾಡ್ತಾರೆ. ಸೊ ಯಾವ್ದಾದ್ರೂ ಚೆನ್ನಾಗಿರುವ ಜಾಗವನ್ನ ಹುಡಿಕೊಂಡು ಬರ್ಬೇಕಾದ್ರೆ ತುಂಬಾ ಹೊತ್ತಿನ ನಂತರ ಒಂದು ಪಾಳು ಬಿದ್ದಿರುವ ಮನೆ ಇವರಿಗೆ ಕಾಣಿಸುತ್ತೆ. ಆದ್ರೂ ಕೂಡ ಮನೆ ಒಳಗಡೆ ಹೋಗೋದಿಕ್ಕೆ ಇಬ್ರು ತುಂಬಾನೇ ಭಯವನ್ನ ಪಡ್ತಾರೆ, ಯಾಕಂದ್ರೆ ಇಷ್ಟೊಂದು ದಟ್ಟವಾದ ಕಾಡಿನ ಮಧ್ಯೆ ಯಾರಿರ್ತಾರೆ ಅನ್ನೋದಾಗಿ. ಆದ್ರೂ ಕೂಡ ಬೇರೆ ದಾರಿ ಇಲ್ಲ ಅಲ್ವಾ, ಸೊ ಕೇರ್ಫುಲ್ ಆಗಿನೇ ಆ ಮನೆ ಒಳಗಡೆಗೆ ಬರ್ತಾರೆ. ಅಂಡ್ ಅದೇ ರೀತಿ ಬಂದು ನೋಡ್ಬೇಕಾದ್ರೆ ಒಂದು ಟೇಬಲ್ ನ ಮೇಲೆ ನಮ್ಮ ಫ್ರೆಡ್ ಅನ್ನ ಯಾವುದೇ ಬಟ್ಟೆ ಇಲ್ಲದೆ ಮಲಗಿಸಿದ್ದಾರೆ. ಸೊ ಇದನ್ನ ನೋಡುವ ನಮ್ಮ ಟೀಮ್ ಅವರು ಅವನ ಹತ್ರಕ್ಕೆ ಬರ್ಬೇಕಾದ್ರೆ ಇವಾಗ ನಮ್ಮ ಫ್ರೆಡ್ ಕೂಡ ಕಾನ್ಶಿಯಸ್ಗೆ ಬರ್ತಾನೆ. ಆದ್ರೆ ಅವನಿಗೆ ಇರ್ತಾ ಇರುವ ನೋವನ್ನ ತಡ್ಕೊಳ್ಳೋದಿಕ್ಕಾಗದೆ ನೆಕ್ಸ್ಟ್ ಸೆಕೆಂಡೇ ತೀರೋಗ್ಬಿಡ್ತಾನೆ. ಪಾಪ ನಮ್ಮ ಟೀಮ್ ಅವರು ಅವರ ಫ್ರೆಂಡು ಕಣ್ಣಿ ಮುಂದೆನೆ ಒದ್ದಾಡಿ ತೀರೋಗ್ತಾ ಇದ್ರೆ ಯಾವ ರೀತಿ ಇರುತ್ತೆ ಅಲ್ವಾ. ಅಂಡ್ ನಮ್ಮ ಕ್ಲೋರಿ ಕೂಡ ಬೇಜಾರಲ್ಲಿ ಗಿಲಮನ ತಪ್ಕೊಂಡ್ ಬಿಡ್ತಾಳೆ. ಅಷ್ಟೇ ಇದನ್ನ ನೋಡುವ ಲೋಯಿಕು ನಮ್ಮ ಗರ್ಲ್ ಫ್ರೆಂಡು ಅವಳ ಎಕ್ಸ್ ಅನ್ನ ತಪ್ಕೊಂಡ್ ಬಿಡ್ಲಲ್ಲ ಅಂತ ಉರ್ಕೋಬಿಡ್ತಾನೆ. ನೆಕ್ಸ್ಟ್ ಒಂದು ಕ್ಷಣ ಕೂಡ ನಾವು ಈ ಜಾಗದಲ್ಲಿ ಇರ್ಬಾರ್ದು, ಆದಷ್ಟು ಬೇಗ ಇಲ್ಲಿಂದ ಹೋಗ್ಬಿಡ್ಬೇಕು ಅಂತ ಎಲ್ಲರೂ ಹೊರಗಡೆಗೆ ಬರ್ಬೇಕಾದ್ರೆ ಈ ಲೋಯಿಕು ನಮ್ಮ ಫ್ರೆಂಡ್ ಅವನ ಬ್ಯಾಗ್ ಅಲ್ಲಿ ಎಲ್ಲಾ ಥಿಂಗ್ಸ್ ಗಳು ಇದೆ ಅಲ್ವಾ, ಆದ್ರಿಂದ ನಮ್ಗೆ ಆ ಬ್ಯಾಗು ಬೇಕೇ ಬೇಕು, ಅದನ್ನ ತರ್ಲೇಬೇಕು ಅಂತ ಹೇಳ್ತಾನೆ. ಆದ್ರೆ ನಾನಂತೂ ಒಳಗಡೆ ಬರಲ್ಲಪ್ಪ, ನನ್ಗೆ ಭಯ ಆಗುತ್ತೆ ಅಂತ ಅಲ್ಲೇನೆ ನಿಂತ್ಕೊಳ್ತಾನೆ. ಆದ್ರಿಂದ ನಮ್ಮ ಗಿಲೋಮು ಸರಿ ಓಕೆ ನಾವೇನೆ ಒಳಗಡೆ ಹೋಗಿ ಆ ಬ್ಯಾಗ್ ಅನ್ನ ತರೋಣ ಅಂತ ಇವನು ಒಂಟಿಯಾಗಿನೇ ಬೇಸ್ಮೆಂಟ್ ಒಳಗಡೆಗೆ ಬರ್ತಾನೆ. ಅಂಡ್ ಅಲ್ಲಿಗೆ ಬಂದು ನೋಡ್ಬೇಕಾದ್ರೆ ತುಂಬಾನೇ ವಿಚಿತ್ರವಾದ ಪ್ರಾಣಿಗಳನ್ನೆಲ್ಲ ಮುಗಿಸಿ ಅವುಗಳಿಂದ ಚರ್ಮವನ್ನ ಸುಲಿದು ಅವುಗಳನ್ನ ವೆಪನ್ ಆಗಿ ಕನ್ವರ್ಟ್ ಅನ್ನ ಮಾಡಿದ್ದಾರೆ. ಆದ್ರೂ ಕೂಡ ನಮ್ಗ್ಯಾಕೆ, ನಾವು ಬ್ಯಾಗ್ ಅನ್ನ ತಗೊಂಡು ಇಲ್ಲಿಂದ ಹೋಗ್ಬಿಡೋಣ ಅಂತ ತುಂಬಾನೇ ಕಷ್ಟಪಟ್ಟು ಹುಡುಕ್ಬೇಕಾದ್ರೆ ಕೊನೆಗುವೆ ಬ್ಯಾಗ್ ಇರುವ ಜಾಗ ಸಿಗುತ್ತೆ. ಸೊ ಆ ಬ್ಯಾಗ್ ಅನ್ನ ಎತ್ಕೊಳ್ಳೋಣ ಅಂತ ಬರ್ಬೇಕಾದ್ರೆ ಅದ್ರ ಹಿಂದಿನ ಜಾಗದಲ್ಲಿ ಹಲವಾರು ಮನುಷ್ಯರ ತಲೆಗಳನ್ನ ಮುಳುಗಿದ್ದಾರೆ. ಸೊ ನಮ್ಮ ಗಿಲೋಮ್ ಕೂಡ ಭಯವನ್ನ ಪಟ್ಕೊಂಡು ಯಾರೋ ಇಲ್ಲಿ ದೊಡ್ಡದಾಗಿ ಏನನ್ನೋ ನಡೆಸ್ತಾ ಇದ್ದಾರೆ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ತಾನೆ. ಆದಷ್ಟು ಬೇಗ ಈ ಜಾಗವನ್ನ ಬಿಟ್ಟು ಹೋಗ್ಬಿಡ್ಬೇಕು ಅಂತ ನಮ್ಮ ಗಿಲೋಮ್ ಕೂಡ ಬ್ಯಾಗ್ ಅನ್ನ ತಗೊಂಡು ಮೇಲಕ್ಕೆ ಬರ್ಬೇಕಾದ್ರೆ ಅದೇ ಟೈಮಿಗೆ ಈ ಲೋಯಿಗ್ ಬಂದು ಅವನ ಕೈಯಲ್ಲಿರುವ ಬ್ಯಾಗ್ ಅನ್ನವೇ ಕಿತ್ಕೊಂಡು ನಮ್ಮ ಗಿಲೋಮನ್ನ ವಾಪಸ್ಸು ಆ ಬೇಸ್ಮೆಂಟ್ ನ ಒಳಗಡೆಗೆನೆ ತಳ್ಬಿಡ್ತಾನೆ. ನಂತರ ಬೇಸ್ಮೆಂಟ್ ನ ಡೋರ್ ಅನ್ನವೇ ಕೂಡ ಲಾಕ್ ಅನ್ನ ಮಾಡ್ಬಿಡ್ತಾನೆ. ನಂತರ ಇವಾಗ ಬ್ಯಾಗ್ ಅನ್ನವೇ ಎತ್ಕೊಂಡು ನಮ್ಮ ಕ್ಲೋರಿಯನ್ನ ಜಬರ್ದಸ್ತಿಯಾಗಿ ಅಲ್ಲಿಂದ ಕರ್ಕೊಂಡು ಹೋಗೋದಿಕ್ಕೆ ನೋಡ್ತಾನೆ. ಬಟ್ ಆದ್ರೆ ಇದೇ ಟೈಮಿಗೆ ತುಂಬಾನೇ ವಿಚಿತ್ರವಾಗಿರುವ ವ್ಯಕ್ತಿ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ನೆಕ್ಸ್ಟ್ ಲೋಯಿಕ್ ಮತ್ತೆ ಕ್ಲೋರಿ ಇಬ್ಬರಿಗೂ ಒಂದೊಂದು ಒದೆಯನ್ನ ಕೊಟ್ಟು ಕೆಳಗಡೆಗೆನೆ ತಳ್ತಾನೆ. ನೆಕ್ಸ್ಟ್ ನಮ್ಮ ಕರೀನಾ ಅವಳ ಬಾಡಿಯನ್ನ ಎಳ್ಕೊಂಡು ಹೋಗಿದ್ದು ಬೇರೆ ಯಾರು ಬೇಲ್ಲ ಇದೇ ವ್ಯಕ್ತಿನೇ. ಸೊ ಇವಾಗ ನಮ್ಮ ಕರೀನಾ ಅವಳ ಬಾಡಿಯನ್ನ ಕ್ಲೋರಿ ಮೇಲ್ಗಡೆಗೆ ಎಸೆದು ಮೊದ್ಲು ಈ ಲೋಯಿಕ್ ಅವನ ಕಥೆಯನ್ನ ಮುಗಿಸ್ಬಿಡೋಣ ಅಂತ ನಮ್ಮ ಲೋಯಿಕ್ ನ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾನೆ. ಅಂಡ್ ಅದೇ ರೀತಿಯಾಗಿನೇ ಚೆನ್ನಾಗಿನೇ ಬಡಿದು ನಮ್ಮ ಲೋಯಿಕ್ಗೆ ಬೆಂಡನ್ನ ಎದ್ಬಿಡ್ತಾನೆ. ಸೊ ಇದನ್ನ ನೋಡುವ ನಮ್ಮ ಕ್ಲೋರಿ ಹೇಗಾದ್ರೂ ಮಾಡಿ ಅವನನ್ನ ಕಾಪಾಡ್ಕೊಳ್ಬೇಕು ಅಂತ ತುಂಬಾನೇ ಕಷ್ಟವನ್ನ ಪಟ್ಟು ಆ ರಾಕ್ಷಸನ ಜೊತೆ ಫೈಟ್ ಮಾಡೋದಿಕ್ಕಾಗಿನೇ ಬರ್ತಾಳೆ. ಆದ್ರೆ ಆ ರಾಕ್ಷಸ ನಮ್ಮ ಕ್ಲೋರಿಯನ್ವೇ ಬಿಡದೆ ಅವಳಿಗೂ ಕೂಡ ಎರ್ರ ಬಿರಿಯಾಗಿ ಹೊಡಿತಿರ್ತಾನೆ. ಇದನ್ನ ನೋಡಿ ಆ ಲೋಯಿಗೂ ಇವ್ಳಿಗೆ ಹೆಲ್ಪ್ ಅನ್ನ ಮಾಡೋದಿಕ್ಕೆ ಬರ್ಬೇಕು ಅಲ್ವಾ? ಆದ್ರೆ ಈ ಹೆದ್ರು ಪುಕ್ಲ ತನ್ನ ಗರ್ಲ್ ಫ್ರೆಂಡ್ ಅನ್ನ ಕಾಪಾಡ್ದಿರಾ ಒಂದು ಬೆಂಕಿಯ ಸ್ಟಿಕ್ ಅನ್ನ ಎತ್ಕೊಂಡು ಆ ಜಾಗದಿಂದಾನೇ ಓಡೋಗ್ಬಿಡ್ತಾನೆ. ಅಂಡ್ ಈ ರಾಕ್ಷಸ ನಮ್ಮ ಕ್ಲೋರಿಗೆ ಹೊಡೆದು ಅವಳನ್ನ ಅನ್ಕಾನ್ಶಿಯಸ್ ಅನ್ನ ಮಾಡ್ತಾನೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ತೋರಿಸ್ಬೇಕಾದ್ರೆ ನಮ್ಮ ಕ್ಲೋರಿ ಮತ್ತೆ ಗಿಲೋಮ್ ಇಬ್ಬರನ್ನುವೇ ಬೇಸ್ಮೆಂಟ್ ನ ಒಳಗಡೆ ಕಟ್ಟಾಕಿ ಮಡಗಿದ್ದಾನೆ ಆ ರಾಕ್ಷಸ. ಆದ್ರಿಂದ ಹೇಗಾದ್ರೂ ಮಾಡಿ ಕೈಗಳನ್ನ ಬಿಡಿಸ್ಕೊಳ್ಳೋಣ ಅನ್ನೋದಾಗಿ ಟ್ರೈ ಅನ್ನ ಮಾಡ್ತಿರ್ತಾರೆ. ಬಟ್ ಆದ್ರೆ ಇದೇ ಟೈಮ್ ನಲ್ಲಿ ಆ ರಾಕ್ಷಸ ನಮ್ಮ ಫ್ರೆಡ್ ಮತ್ತೆ ಕರೀನ್ ಅವರ ಬಾಡಿಯಿಂದ ಅವರ ತಲೆಯನ್ನ ತೆಗೆಯೋದಿಕ್ಕಾಗಿ ಒಬ್ಬೊಬ್ಬರನ್ನಾಗಿ ಎಳ್ಕೊಂಡು ಹೋಗ್ತಿರ್ತಾನೆ. ಅಷ್ಟೇ ಇದನ್ನ ತಿಳ್ಕೊಳ್ಳುವ ಇವರಿಬ್ಬರುವೇ ತುಂಬಾನೇ ಗಾಬರಿಗೆ ಒಳಗಾಗ್ತಾರೆ. ಸೊ ನಮ್ಮ ಕ್ಲೋರಿ ಕೂಡ ಇನ್ನವೇ ಟೆನ್ಷನ್ಗೆ ಒಳಗಾಗ್ಬೇಕಾದ್ರೆ ಇದನ್ನ ನೋಡುವ ನಮ್ಮ ಗಿಲೋಮು, ಯಾವ್ದೇ ಕಾರಣಕ್ಕೂ ನೀನು ಭಯವನ್ನ ಪಡ್ಬೇಡ, ನಾನಿದ್ದೀನಿ ಅಲ್ವಾ, ನಿನ್ನನ್ನ ಕಾಪಾಡ್ತೀನಿ ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ಇದೇ ಟೈಮಿಗೆ ಆ ಸೈಕೋ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ನಮ್ಮ ಗಿಲೋಮ್ಗೆ ಚೆನ್ನಾಗಿನೇ ಹೊಡಿತಾನೆ. ಆ ನಂತರ ನಮ್ಮ ಕ್ಲೋರಿಯನ್ನ ಅಲ್ಲಿಂದ ಬಿಡಿಸ್ಕೊಂಡು ಆ ಬೇಸ್ಮೆಂಟ್ ನಿಂದ ಹೊರಗಡೆಗೆನೆ ತಂದು ಮೇಲೆ ಕಟ್ಟಾಕಿ ಮಡುಕ್ತಾನೆ. ನಂತರ ಒಂದು ಶಾರ್ಪ್ ಆಗಿರುವ ವೆಪನ್ ಅನ್ನ ಹಿಡ್ಕೊಂಡು ನಮ್ಮ ಕ್ಲೋರಿ ಅವಳ ಕಥೆಯನ್ನ ಮುಗ್ಸೋದಿಕ್ಕಾಗಿನೇ ಬರ್ತಾನೆ. ಈ ಕಡೆ ನಮ್ಮ ಗಿಲೋಮು ತುಂಬಾನೇ ಕಷ್ಟವನ್ನ ಪಟ್ಟು ಕೊನೆಗುವೆ ಅವನ ಕೈಗಳನ್ನ ಬಿಡಿಸ್ಕೊಂಡು ಆ ಬೇಸ್ಮೆಂಟ್ ನಿಂದ ಬರೋದಿಕ್ಕೆ ತುಂಬಾನೇ ಕಷ್ಟವನ್ನ ಪಡ್ತಿರ್ತಾನೆ. ಆದ್ರೆ ಆ ಡೋರನ್ನ ಹೊರಗಡೆಯಿಂದ ಲಾಕ್ ಮಾಡ್ಬಿಟ್ಟಿದ್ದಾರೆ ಅಲ್ವಾ, ಸೊ ನಮ್ಮ ಗಿಲೋಮು ಏನನ್ನವೇ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಅಂಡ್ ಈ ಕಡೆ ಆ ಸೈಕೋ ನಮ್ಮ ಕ್ಲೋರಿ ಕಥೆಯನ್ನ ಮುಗ್ಸೋದಿಕ್ಕೆ ಬರ್ಬೇಕಾದ್ರೆ ಕೊನೆ ಕ್ಷಣದಲ್ಲಿ ನಮ್ಮ ಲೋಯಿಕಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಒಂದು ಕಲ್ಲನ್ನ ಸೈಕೋವಿನ ಮೇಲೇನೆ ಎಸಿತಾನೆ. ಅಷ್ಟೇ ಇವಾಗ ಸೈಕೋ ಕೋಪವನ್ನ ಮಾಡ್ಕೊಂಡು ಲೋಯಿಕವನ್ನ ಒಟ್ಟಾಡಿಸಿ ಬರ್ತಾನೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಕ್ಲೋರಿ ಕಷ್ಟಪಟ್ಟು ಅವಳ ಕೈಗಳನ್ನ ಬಿಡಿಸ್ಕೊಂಡು ಆ ಬೇಸ್ಮೆಂಟ್ ನ ಡೋರ್ ಅನ್ನ ಓಪನ್ ಮಾಡ್ಬಿಡ್ತಾಳೆ. ಸೊ ಇವಾಗ ನಮ್ಮ ಗಿಲೋಮು ಆ ಬೇಸ್ಮೆಂಟ್ ನಿಂದ ಹೊರಗಡೆಗೆನೆ ಬರ್ತಾನೆ. ನಂತರ ನಮ್ಮ ಗಿಲೋಮು, ನಾವು ಆದಷ್ಟು ಬೇಗ ಈ ಜಾಗದಿಂದ ಎಸ್ಕೇಪ್ ಆಗ್ಬೇಕು, ಆ ಸೈಕೋ ಯಾವ ಕ್ಷಣದಲ್ಲಿ ಬೇಕಾದ್ರೂ ಇಲ್ಲಿಗೆ ಬರ್ತಾನೆ ಅನ್ನೋದಾಗಿನೇ ಹೇಳ್ತಾನೆ. ಆದ್ರೆ ನಮ್ಮ ಕ್ಲೋರಿ ಕೊನೆಯದಾಗಿ ಕರೀನಾ ಅವಳನ್ನ ನೋಡೋದಿಕ್ಕೇನೆ ಬರ್ತಾಳೆ. ಅಂಡ್ ಅದೇ ರೀತಿ ಅವಳ ಬಾಡಿಯನ್ನವೇ ನೋಡಿ ನಮ್ಮ ಕ್ಲೋಸ್ ಫ್ರೆಂಡು ನಮ್ಮ ಕಣ್ಮುಂದೆನೆ ಈ ರೀತಿ ತೀರೋಗ್ಬಿಟ್ರಲ್ಲ ಅಂತ ನೋವನ್ನ ಪಡ್ತಾಳೆ. ನಂತರ ನಾವು ಈ ಕಾಡಿನಿಂದ ಎಸ್ಕೇಪ್ ಆಗೋದಿಕ್ಕಿಂತ ಮುಂಚೆ ಹೇಗಾದ್ರೂ ಮಾಡಿ ನಮ್ಮ ಲೋಯಿಕ್ ಅವನನ್ನವೇ ಕೂಡ ಕಾಪಾಡ್ಕೊಳ್ಬೇಕು ಅಂತ ಹೇಳ್ತಾಳೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಲೋಯಿಕನ್ನೇ ತೋರಿಸ್ತಾರೆ. ಇವಾಗ್ಲೂ ಕೂಡ ಅವನ ಪ್ರಾಣವನ್ನ ಕಾಪಾಡ್ಕೊಳ್ಳೋದಿಕ್ಕೆ ಆ ಸೈಕೋವಿನಿಂದ ಓಡ್ತಾನೆ ಇದ್ದಾನೆ. ಅಂಡ್ ಆ ಸೈಕೋ ಕೂಡ ಬಿಡ್ದಿರ ಇವನನ್ನ ಫಾಲೋವನ್ನ ಮಾಡಿ ಹಿಂದೆನೆ ಬರ್ತಿದ್ದಾನೆ. ಈ ಕಡೆ ನಮ್ಮ ಕ್ಲೋರಿ ಮತ್ತೆ ಗಿಲೋಮ್ ಕೂಡ ಲೋಯಿಕನ್ನ ಕಾಪಾಡ್ಬೇಕು ಅಂತ ಹುಡುಕ್ತಾ ಇದ್ದಾರೆ. ಆದ್ರೆ ಈ ರಾಕ್ಷಸ ಅಂತೂ ತುಂಬಾನೇ ಕೋಪವನ್ನ ಮಾಡ್ಕೊಂಡ್ ಬಿಟ್ಟಿದ್ದಾನೆ ಅನ್ಸುತ್ತೆ. ಸೊ ಒಂದು ಬಿಲ್ಲು ಬಾಣವನ್ನ ರೆಡಿಯನ್ನ ಮಾಡಿ ನಮ್ಮ ಲೋಯಿಕ್ ಅವನ ಮೇಲೆ ಎರ್ರ ಬಿರಿಯಾಗಿ ಬಿಡ್ತಾನೆ. ಅದ್ರಲ್ಲಿ ಒಂದು ಬಾಣ ನಮ್ಮ ಲೋಯಿಕ್ ಅವನ ಕಾಲಿಗೆನೆ ಬಂದು ಚುಚ್ಚುತ್ತೆ. ಅಷ್ಟೇ ಇವಾಗ ನಮ್ಮ ಲೋಯಿಕು ತುಂಬಾನೇ ನೋವಿಗೆನೆ ಒಳಗಾಗ್ತಾನೆ. ಆದ್ರೂ ಕೂಡ ನಾವು ಈ ಸೈಕೋವಿನ ಕೈಗೆ ಸಿಗ್ಬಾರ್ದು ಅಂತ ಇನ್ನವೇ ಓಡ್ತಾನೆ ಇರ್ತಾನೆ. ಅಂಡ್ ಇದೇ ರೀತಿ ಓಡ್ಕೊಂಡು ಒಂದು ಬೆಟ್ಟದ ತುದಿಗೆನೆ ಬಂದು ತಲುಪ್ತಾನೆ. ನಂತರ ಇವಾಗ ರಾಕ್ಷಸ ವ್ಯಕ್ತಿ ಕೂಡ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ನಮ್ಮ ಲೋಯಿಕೆಗೆ ಎರ್ರ ಬಿರಿಯಾಗಿ ಹೊಡಿತಾ ಇದ್ದಾನೆ. ಅಂಡ್ ನಮ್ಮ ಹುಡುಗ ಏನಿವೆ ಕಡಿಮೆ ಇರ್ತಾ ಇಲ್ಲ, ಇವನು ಕೂಡ ಇವನ ಶಕ್ತಿಯನ್ನ ಮೀರಿ ಪ್ರಯತ್ನವನ್ನ ಮಾಡಿ ಆ ಸೈಕೋವಿಗೆ ಚೆನ್ನಾಗಿನೇ ಹೊಡಿತಿರ್ತಾನೆ. ಅಂಡ್ ಇವನ ಕಾಲಿನಲ್ಲಿ ಚುಚ್ಚಿರ್ತಾ ಇರುವ ಬಾಣವನ್ನವೇ ಕೂಡ ಕಿತ್ಕೊಂಡು ಆ ಸೈಕೋವಿನ ಕಾಲಿಗೆನೆ ಚುಚ್ಚಿ ಮಾಡುತ್ತಾನೆ. ಅಂಡ್ ಇವಾಗ ರಾಕ್ಷಸ ನೋವಿನಲ್ಲಿ ಒದ್ದಾಡ್ತಾ ಇರ್ಬೇಕಾದ್ರೆ ಒಂದು ಕಲ್ಲನ್ನ ಎತ್ಕೊಂಡು ಅವನ ಮುಖಕ್ಕೆನೆ ಹೊಡೆದು ಚಟ್ನಿಯನ್ನ ಮಾಡಿ ಹಾಕ್ತಾನೆ. ನಂತರ ನಮ್ಮ ಲೋಯಿಗೂ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಆ ಬೆಟ್ಟದ ತುದಿಯಲ್ಲಿ ಒಂದು ಏಣಿಯನ್ನ ಕಟ್ಟಿ ಮಡಗಿರ್ತಾರೆ. ಆ ಏಣಿವರ್ಗುನು ತೆವಳ್ಕೊಂಡು ಕೆಳಗಡೆಗೆನೆ ಇಳಿತಾನೆ. ಅಂಡ್ ಇದನ್ನ ನೋಡುವ ರಾಕ್ಷಸ ಒಂದು ಕ್ಷಣಕ್ಕೆ ಗಾಬರಿಯಾಗಿ ಆ ಜಾಗದಿಂದಾನೇ ಓಡಿ ಹೋಗ್ಬಿಡ್ತಾನೆ. ಯಾಕಂದ್ರೆ ನಮ್ಮ ಕ್ಲೋರಿ ಮತ್ತೆ ಗಿಲೋಮು ಈ ಜಾಗಕ್ಕೆನೆ ಬರ್ತಿರ್ತಾರೆ. ನಂತರ ನಮ್ಮ ಲೋಯಿಕ್ ಅವನ ಪರಿಸ್ಥಿತಿಯನ್ನ ನೋಡಿ ಹೇಗಾದ್ರೂ ಕಾಪಾಡ್ಬೇಕು ಅಂತ ನಮ್ಮ ಗಿಲೋಮು ಅವನನ್ನ ಮೇಲಕ್ಕೆ ಎಳ್ಕೊಳ್ಳೋಣ ಅಂತ ಕೈಯನ್ನ ಕೆಳಗಡೆಗೆನೆ ಬಿಡ್ತಾನೆ. ಆದ್ರೆ ನಮ್ಮ ಗಿಲೋಮು ಒಂದು ದೊಡ್ಡದಾದ ಟ್ವಿಸ್ಟ್ ಅನ್ನೇ ಕೊಡ್ತಾನೆ. ಹೇಳಿ ಕೇಳಿ ಲೋಯಿಕು ಕ್ಲೋರಿ ಅವಳ ಬಾಯ್ ಫ್ರೆಂಡ್ ಅಲ್ವಾ, ಅಲ್ಲದೆ ಇವನು ಒಂದು ಕಾಲದಲ್ಲಿ ಕ್ಲೋರಿಯನ್ನ ಲವ್ ಅನ್ನ ಮಾಡಿದ್ದ. ಅಂಡ್ ಇವಾಗ ಬೇರೆ ಗಿಲೋಮ್ ಅವನನ್ನ ಒಂದು ಬೇಸ್ಮೆಂಟ್ ನ ಒಳಗಡೆಗೆ ತಳ್ಳಿ ಅವನ ಕಥೆಯನ್ನ ಮುಗ್ಸೋದಿಕ್ಕೆ ಟ್ರೈ ಮಾಡಿದ್ದ ಅಲ್ವಾ ಈ ಲೋಯಿಕ್. ಆದ್ರಿಂದ ನಾವು ಕೂಡ ಈಗ ನಮ್ಮ ಸೇಡನ್ನ ತೀರಿಸ್ಕೊಳ್ಳೋಣ ಅಂತ ನಮ್ಮ ಲೋಯಿಕ್ ಅವನ ಕೈಯನ್ನ ಬಿಡೋದಿಕ್ಕಾಗಿ ನೋಡ್ತಾನೆ. ಬಟ್ ಆದ್ರೆ ಕ್ಲೋರಿಗೆ ಇದು ಗೊತ್ತಾಗ್ಬಾರ್ದು ಅಂತ ಯಾಕೋ ನನ್ನ ಕೈ ಜಾರ್ತಾ ಇದೆ, ಗಟ್ಟಿಯಾಗಿ ಹಿಡ್ಕೊಳೋದಾಗಿ ಆಕ್ಟಿಂಗ್ ಅನ್ನ ಮಾಡ್ತಿರ್ತಾನೆ. ಅಂಡ್ ಫೈನಲಿ ಅವನ ಕೈಯನ್ನ ಬಿಟ್ಟು ಲೋಯಿಕು ತೀರಿ ಹೋಗೋದಿಕ್ಕಾಗಿ ಕೆಳಗಡೆಗೆನೆ ಬಿಟ್ಬಿಡ್ತಾನೆ. ಅಷ್ಟೇ ಇದನ್ನ ನೋಡುವ ಕ್ಲೋರಿ ಒಂದು ಕ್ಷಣಕ್ಕೆ ಹುಚ್ಚಿಯ ರೀತಿಯಾಗಿ ಬಿಹೇವ್ ಅನ್ನ ಮಾಡ್ತಾಳೆ. ಅಂಡ್ ನಮ್ಮ ಗಿಲೋಮ್ ಕೂಡ ಅವಳನ್ನ ತಡೆದು ಇವಾಗ ನಮ್ಮ ಹತ್ರ ಬೇರೆ ದಾರಿ ಇಲ್ಲ, ಸತ್ಯವನ್ನ ಒಪ್ಕೊಂಡು ಉಳಿದಿರೋ ನಾವಿಬ್ಬರೇನೆ ಇಲ್ಲಿಂದ ಎಸ್ಕೇಪ್ ಆಗಿ ಹೋಗ್ಬೇಕು ಅಂತ ಸಮಾಧಾನವನ್ನ ಮಾಡ್ತಾನೆ. ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಒಂದು ಬಾಣ ನಮ್ಮ ಗಿಲೋಮ್ ಅವನ ತಲೆಗೆನೆ ಬಂದು ಚುಚ್ಕೊಳ್ಳುತ್ತೆ. ಸೊ ನಮ್ಮ ಗಿಲೋಮ್ ಅವನ ಕತೆ ಕೂಡ ಇಲ್ಲಿಗೆನೆ ಮುಗ್ದೋಗುತ್ತೆ. ಅಂಡ್ ಇದನ್ನ ನೋಡುವ ನಮ್ಮ ಕ್ಲೋರಿಗೆ ಎಷ್ಟೊಂದು ಕೋಪ ಬರುತ್ತೆ ಅಂದ್ರೆ, ನಮ್ಮ ಟೀಮ್ ನಲ್ಲಿದ್ದ ಎಲ್ಲಾ ಕ್ಲೋಸ್ ಫ್ರೆಂಡ್ ಗಳ ಕಥೆಯನ್ನ ಮುಗಿಸಾಕ್ಬಿಟ್ಟಿದ್ಯಾ, ಅಲ್ಲದೆ ನನ್ನ ಬಾಯ್ ಫ್ರೆಂಡ್ ಅವನ ಕಥೆಯನ್ನೇ ಮುಗಿಸ್ಬಿಟ್ಟೆ, ಇವಾಗ ನಿನ್ನನ್ನ ಮಾತ್ರ ನಾನು ಬಿಡೋದೇ ಇಲ್ಲ ಕಣೋ ಅಂತ ಸೈಕಬಿನ ಮೇಲೆ ಕೋಪವನ್ನ ಮಾಡ್ಕೊಂಡು ಅವನ ಜೊತೆ ಫೈಟ್ ಮಾಡೋದಿಕ್ಕಾಗಿನೇ ಬರ್ತಾಳೆ. ಅಂಡ್ ಇವಳ ಒಂದು ಚಾಕುವನ್ನ ತಗೊಂಡು ಎರ್ರ ಬಿರಿಯಾಗಿ ಅವನ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾಳೆ. ಹಾಗೆ ಆ ರಾಕ್ಷಸ ಏನುವೆ ಕಡಿಮೆ ಇದ್ದಿರ್ತಾ ಇಲ್ಲ, ನಮ್ಮ ಕ್ಲೋರಿಗುವೆ ಕೂಡ ಎರ್ರ ಬಿರಿಯಾಗಿ ಹೊಡಿತಾನೆ. ಅಂಡ್ ಇಬ್ಬರ ನಡುವೆ ಇವಾಗ ಒಂದು ಮಾಸಾಗಿರುವ ಫೈಟೇ ನಡೆಯುತ್ತೆ. ಆದ್ರೆ ಇಲ್ಲಿವರೆಗೂ ನಮ್ಮ ಕ್ಲೋರಿ ನಾಲ್ಕು ಜನರನ್ನ ಕಳ್ಕೊಂಡಿದ್ದಾಳೆ ಅಲ್ವಾ, ಸೊ ಎಲ್ಲಾ ಕೋಪವನ್ನ ಒಟ್ಟಿಗೆ ಸೇರಿಸಿ ಅವಳ ಚಾಕುವನ್ನ ತೆಗೆದು ಆ ಸೈಕವಿನ ಕುತ್ತಿಗೆ ಒಳಗಡೆಗೆನೆ ಇಳಿಸ್ತಾಳೆ. ಅಂಡ್ ನಂತರ ಇವಳಿಗೆ ಸಮಾಧಾನವಾಗುವಷ್ಟು ಚೆನ್ನಾಗಿನೇ ಒಡೆದು ಹಾಕಿ ಆ ವ್ಯಕ್ತಿ ಒದ್ದಾಡೋದಿಕ್ಕಾಗಿನೇ ಬಿಟ್ಟು ಅಲ್ಲಿಂದ ಬರ್ತಾಳೆ. ಅಂಡ್ ಇವಳು ನಿಂತಿರ್ತಾ ಇರುವ ಜಾಗದಿಂದ ಒಂದು ಕೇಬಲ್ ಇರೋದನ್ನ ಗಮನಿಸಿ ಇವಳ ಹುಕ್ಕನ್ನುವೆ ಕೂಡ ಕೇಬಲ್ಗೆ ಹಾಕೊಂಡು ಆ ಜಾಗದಿಂದಾನೇ ಬರ್ತಾಳೆ. ಅಂಡ್ ಕೊನೆಗುವೆ ಆ ಸೈಕೋವಿನ ಕತೆ ಮುಗಿದು ಹೋಗುತ್ತೆ. ಅಲ್ಲದೆ ನಮ್ಮ ಕ್ಲೋರಿ ಇವಾಗ ಅಳೋದನ್ನ ತೋರಿಸ್ತಾರೆ. ಯಾಕಂದ್ರೆ ಇಬ್ರು ಬರ್ಬೇಕಾದ್ರೆ ಒಟ್ಟಾರೆ ಐದು ಜನರು ಬಂದಿರ್ತಾ ಇದ್ರು. ಆದ್ರೆ ಈ ಅಡ್ವೆಂಚರು ಎಷ್ಟೊಂದು ಡೇಂಜರಸ್ ಆಗಿ ಬದಲಾಯ್ತು ಅಲ್ವಾ. ಅಲ್ಲದೆ ನಮ್ಮ ಫ್ರೆಂಡ್ಗಳ ಬಲಿಯನ್ನೇ ತಗೊಂಡ್ಬಿಡ್ತು ಅಂತ ನೋವಿಗೆನೆ ಒಳಗಾಗಿ ಕೊನೆಗೆ ಇವಳೊಬ್ಬಳೇನೆ ಈ ಜಾಗದಿಂದ ಬದುಕಿ ಹೋಗೋದನ್ನ ತೋರಿಸ್ತಾರೆ. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಇಂಥ ಸಿಚುವೇಶನ್ ಅಲ್ಲಿ ನೀವು ಸಿಗಾಕೊಂಡ್ರೆ ಏನನ್ನ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಏನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಇಂಥದ್ದೇ ಅದ್ಭುತವಾದ ವಿಡಿಯೋಗಳನ್ನ ನೋಡ್ಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯನ್ನ ಮಾಡೋಣ. So thanks for watching guys and take care of yourself.